ಹೋಗ್ಬೇಡಿ, ನಮ್ಮ ಹುಡುಗರು ಯಾರಾದ್ರು ನೋಡ್ಬಿಟ್ರೆ ಮತ್ತೆ ಇದು ಮಾಡ್ಬಿಡ್ತಾರೆ, ಯಾರಿಗಾರು ಇಳಿಸ್ಬಿಟ್ಟು ಕಳಿಸ್ಬಿಟ್ಟು ನೀವು ಇದು ಮಾಡಿ ಅಂತ ಹೇಳ್ ಕಳ್ಸಿದಾರೆ ಪಾಪ.
ಬೆಳಿಗ್ಗೆ ಬೆಳಿಗ್ಗೆ ಒಂದು ಗಂಟೆ ಸುಮಾರಿಗೆ ಕೊಮ್ಮನಾಳು ಗ್ರಾಮದಲ್ಲಿ ಸ್ಕೂಲುಗೆ ಈ ಗಾಡಿ ಹೋಗಿದೆ. ನಮ್ಮ ಅಧ್ಯಕ್ಷರೇ ಅದು ಕೊಮ್ಮನಾಳು.
ಗಮನ ಅಧ್ಯಕ್ಷ
ಅವ್ರು ಅಲ್ಲಿ ನೋಡಿದ್ರೆ ಸರ್ಕಾರಿ ಗಾಡಿ ಸರ್ಕಾರಿ ಗಾಡಿ ಈ ಸ್ಕೂಲಿಗೆ ಏನಕ್ಕೆ ಬಂದಿದೆ ಅಂತೇಳಿ ಅಲ್ಲಿ ಕೇಳಿದ್ದಾರೆ. ಅವ್ರ ಮೇಲೆ ಇವರು ಮೇಡಮ್ ಮತ್ತೆ ಮಕ್ಕಳು ಹತ್ಕೊಂಡು ಬಂದಿದ್ದಾರೆ ಇವರು. ಆವಾಗ ಆಫೀಸರ್ ಇಲ್ಲ ಅಂದ್ರೆ ಅದ್ರ ಅರ್ಥ ಏನು? ಆಫೀಸರ್ ಜೊತೆಲಿ ಬಂದ್ರೆ ಆನ್ the way ಕರ್ಕೊಂಡ್ ಬಂದ್ರೆ ಅಂತ ಅರ್ಥ. ಆವಾಗ ಆಫೀಸರ್ ಇರ್ಲಿಲ್ಲ ಅಂದ್ರೆ ಅವ್ರನ್ನ ಇಲ್ಲೆಲ್ಲ ಬಿಟ್ಟು ಬಿಟ್ಟು ಮೀಟಿಂಗ್ ಅಲ್ಲಿ ಮತ್ತೆ ಹೋಗಿ ಬಂದಿರ್ತದಂತ ಇದು.
ಮತ್ತು ಫ್ಯಾಮಿಲಿ ಕರ್ಕೊಂಬಂದ್ ಬಂದಿರೋದು
ಆ ಗಾಡಿ ಪಾಸ್ ಆಗಿದ್ನ ಅಲ್ಲಿ ನಮ್ಮ ಅಧ್ಯಕ್ಷರು ಫೋನ್ ಮಾಡಿದಾಗ ನಾವು ಎಲ್ಲರೂ ವಾಚ್ ಮಾಡ್ತಾ ಇದ್ವಿ ಮಧ್ಯಾಹ್ನದಿಂದ. ಅರ್ಥ ಆಯ್ತೇನ್ರಿ?
ಸರ್. ಊಟ ಸಹಿತ ಮಾಡಿಲ್ಲ ನಾವು.
ಯಾಕೆ ವಾಚ್ ಮಾಡ್ತೀವಿ? ನಮ್ಗೆ ಇದ್ರಲ್ಲಿ ಏನು ಸಿಗಲ್ಲ. ಜನರ ತೆರಿಗೆ ನಾನು ಕಷ್ಟಪಟ್ಟು ದುಡಿತೀನಿ. ಇದೊಂದು ಮೊಬೈಲ್ ತಗೊಂಡಿಲ್ಲ ಅಂದ್ರೆ ರಾತ್ರಿ ಆಗ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತೀವಿ. ನಿಮ್ಗೆ ಆಟೋ ಇವತ್ತಿನ ದಿನ ಇವತ್ತಿನ ದಿವಸ ಸಾವಿರ ರೂಪಾಯಿ ನಿಮ್ಗೆ ವ್ಯಾಪಾರ ಆಗಿಲ್ಲ ಅಂದ್ರೆ ರಾತ್ರಿ ಎಲ್ಲ ಓಡಿಸಿದ್ರೆ ಓಡಿಸಲ್ವಾ? ಆಗ್ಲೇಬೇಕು ಇವತ್ತಂತ ಅಲ್ವಾ? ನೀವು ಕಷ್ಟಪಟ್ಬಿಟ್ಟು ಆಟೋ ಓಡಿಸಿ ಅದೇನೋ ಮಾಡಿ ಎಲ್ಲ ಮಾಡಿ ಗ್ಯಾಸು ಎಲೆಕ್ಟ್ರಾನಿಕ್ ಐಟಮ್ ತಗೊಂಡ್ರೆ ತೆರಿಗೆ ಕಟ್ತೀರಾ.
ಬೆಳಗಿಂದ ಸಂಜೆ ಮುಟಾನು ನೀವು ಏನ್ ಯೂಸ್ ಮಾಡ್ತಾ ಎಲ್ಲದೂ ಟ್ಯಾಕ್ಸ್ ಹಾಕ್ತೀರ, ಒಂದ್ ಪೇಸ್ಟ್ ಇಂದಾನು.
ಇವರು ಯಾರು ಕೇಳೋರಿಲ್ಲ. ನೀವು ಯಾರಾದ್ರೂ ಕೇಳ್ತೀರಾ ಯಾಕಣ ಇಲ್ಲಿ ಓಡಾಡ್ತಿದೆ ಅಂತ? ನಾವು ಕೇಳ್ತಾ ಇದೀವಿ. ಯಾಕಂದ್ರೆ ಒಂದ್ ಸಮಾಜದಲ್ಲಿ ಬದಲಾವಣೆ ತರಬೇಕು. ನಮ್ಗೇನು ಅವ್ರ ಮೇಲೆ ಏನು ದ್ವೇಷ ಇಲ್ಲ. ಒಬ್ರೊಬ್ರು ಅಧಿಕಾರಿಗಳು ತಿಳ್ಕೊಬೇಕು.
ಇದು ಮಾಡೋದ್ ತಪ್ಪಲ್ಲ, ಇದು ಕೇಳ್ತಾ ಇದೀವಿ ನಾವು.
ಇವ್ರಿಗೆ ಕಮ್ಮಿ ಅಂದ್ರು ಎ ಡಬಲ್ ಇ ಅಲ್ಲ, ಇವ್ರಿಗೆ ಕಮ್ಮಿ ಅಂದ್ರು ನನ್ ಪ್ರಕಾರ ಮಿನಿಮಮ್ ಎಪ್ಪತ್ತೈದು ಸಾವಿರ ರೂಪಾಯಿ ಪೇಮೆಂಟ್ ಇರುತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿ ಪೇಮೆಂಟ್ ಇರೋನೇ ಕಾರ್ ಇಟ್ಕೊಂಡಿರ್ತಾನೆ ಸ್ವಂತ, ಹೌದಲ್ವಣ್ಣ? ಎಪ್ಪತ್ತೈದು ಸಾವಿರ ಪೇಮೆಂಟ್ ಇದ್ದಾಗ ಸ್ವಂತ ಕೆಲ್ಸಕ್ಕೆ ಅವ್ರ ಸ್ವಂತ ಕಾರ್ನ ತಗೊಂಡ್ಬರ್ಬೇಕು. ಈಗ ಮಗನಿಗೆ ಹಾಸ್ಪಿಟಲ್ ಹುಷಾರಿಲ್ಲ ಅಂದ್ರು ದಿನಸಿ ಐಟಮ್ ಇದೆ ಒಳಗಡೆ ನೋಡಿದ್ರೆ
ಎಲ್ಲ ಇದೆ, ಎಲ್ಲ ಇದೆ. ಇವರು ಐಟಮ್ ಎಲ್ಲ ಇದೆ. ಇದೆಲ್ಲ ಏನಪ್ಪ ಇದೆಲ್ಲ ಇವರು?
ಸ್ವಂತ ಕಾರ್ನ ಯಾಕ್ತಾರಲ್ಲ, ಏನು ಸರ್ಕಾರದ ಅನುಕೂಲ ಯಾರು ಹೇಳಲ್ಲ ಕೇಳಲ್ಲ ಅಂತ.
ಅಲ್ಲ, ಇವಾಗ ಆಸ್ಪತ್ರೆ ಹೋಗ್ಲಿ ಅಂತ ಹೋಗ್ಲಿ, ಆಸ್ಪತ್ರೆ ಹೋಗ್ಲಿ ಬಿಡ್ತೀವಿ ನಾವು.
ಅದಕ್ಕೋಸ್ಕರ
ಈ ರೇಷನ್ ಎಲ್ಲ ತಗೊಂಡ್ಬಿಡ್ತಾರ ಅವರು. ಏನ್ ಸರ್?
ಗಾಡಿ ಹಿಂದ್ಗಡೆ ಇರ್ರಿ, ಹಂಗೆ ರಿವರ್ಸ್ ತಗೊಂಡು ಹೋಗಿದ್ರು. ಗಾಡಿ ಹಿಂದ್ಗಡೆ ಇಬ್ರಿ ಇರ್ರಿ, ಗಾಡಿ ಹಿಂದ್ಗಡೆ ಇಬ್ರಿ ಇರ್ರಿ.
ಪೊಲೀಸ್ ಫೋನ್ ಮಾಡಿದ್ವಿ
ಹಾ, ಇವರು ಶಿಕಾರಿಪುರ ಅಲ್ಲಿ ನೋಡಿ ಬರ್ದ್ರು ನೋಡ್ರಿ ಮೆಸ್ಕಾಮ್.
ಹಾ, ಬರ್ತಾ ಬಂದ್ ಕಂಪ್ಲೇಂಟ್ ಮಾಡಿ ಹೋಗೋದು ನಾವು, ಬಿಡಲ್ಲ ನಾವು.
ಇವಕ್ಕೆಲ್ಲ ಡೀಸೆಲ್ ಪ್ರತಿಯೊಂದು ಸರ್ಕಾರಿ ವಾಹನ ಇದಲ್ಲ.
ಅವ್ರು ಎಲ್ಲೋದ್ರು ಬಿಡಲ್ಲ ನಾವು.
ನಾವು ಆಗ ಒಂದು ಫಾರೆಸ್ಟ್ ಗಾಡಿ ಹಿಡಿಯಕ್ ಹೋದ್ವಿ.
ತಡೀರಿ ತಡೀರಿ. ಹಲೋ, ಹೌದು ಹೇಳಿ ಸರ್. ಮಧುರಾ ಪ್ಯಾಲೇಸ್ ಮುಂದೆ ಅಂತ ಹೇಳಿ ಸರ್. ಮಧುರಾ ಮುಂದೆ.
ಹೌದು, ಮಥುರಾ ಪ್ಯಾರಡೈಸ್ ಮುಂದೆ ಬನ್ನಿ ಸರ್.
ಜೋಯ್ ಕಾಸು.
ಮಧುರಾ ಮಧುರಾ
ಏ ನಿಮ್ ಇನ್ನೊಬ್ರು ಇಲ್ರಿ?
ಹಿಂದೆ ಹಿಂದೆ ಹಿಂದೆ
ಗಾಡಿ ಹಿಂದ್ಗಡೆ ಒಬ್ರು ಇರ್ರಿ, ಗಾಡಿ ಹಿಂದ್ಗಡೆ ಒಬ್ರು ಇರ್ರಿ. ರಿವರ್ಸ್ ತಕೊಂಡ್ ಹೋಗಕ್ಕಿದ್ರು. ಹಾ, ಏನ್ ಗೊತ್ತೇನ್ರಿ, ನಾವು ನನ್ಗೆ ಹೊಟ್ಟೆ ಉರಿತ್ರಿ. ಒಂದೊಂದ್ ದಿನ ಆಟೋದವ್ರಿಗೆ ಆಗ್ಲಿ ಮಳೆ ಬಂತಂದ್ರೆ ವ್ಯಾಪಾರ ಇರಲ್ಲ, ತರಕಾರಿ ಹಣ್ಣು ಎಲ್ಲ ಕೊಳ್ಕೊಂಡಿರ್ತಾರೆ. ಅವನು ತೆರಿಗೆ ಕಟ್ತಾನೆ, ಇವ್ರು ಕಟ್ಟಲ್ಲ ಅಂತಿಲ್ಲ, ಇವ್ರು ಕಟ್ತಾರೆ. ಇವರು ಸರ್ಕಾರಿ ಅಧಿಕಾರಿಗಳ ಹಬ್ಬ ಬಂದ್ರೆ ಎಷ್ಟಿರ್ಬೋದು ನಮ್ ಕರ್ನಾಟಕದಲ್ಲಿ? ಏನೊಂದ್ ಮೂವತ್ ಲಕ್ಷ. ಆದ್ರೆ ಉಳಿದಿದ್ದ ಜನ ಆರೂವರೆ ಕೋಟಿ ಜನ ತೆರಿಗೆ ಕಟ್ತಾರೆ. ಆ ಏನಕ್ಕೆ ಈ ರೀತಿ ಮಜಾ ಮಾಡೋದಕ್ಕೆ? ಇವರಲ್ಲ, ಪ್ರತಿಯೊಬ್ರು ಗಾಡಿನೂ ನಾವು ಹಿಡಿತೀವಿ. ಇವತ್ತು ಫಾರೆಸ್ಟ್ ಗಾಡಿ ಜಸ್ಟ್ ಮಿಸ್ ಆಯ್ತು ಅದು. ಗಾಡಿ ನಂಬರ್ ನೋಟ್ ಮಾಡ್ಕೊಂಡು ಒಂದ್ ಕಂಪ್ಲೇಂಟ್ ಹಾಕಿ ಎಂ ಡಿ ಅವ್ರಿಗೆ ಕಳ್ಸೋದು ಸೀದಾ.
ಬಂದೆ ಸರ್, ಬಂದೆ.
ಒಂದು I D ಕಾರ್ಡ್ಗಳು ಹಾಕಲ್ಲ. ನೀವು ಯಾವ್ದೇ ಕಚೇರಿಗೆ ಹೋಗ್ತೀರಾ, ಸರ್ಕಾರಿ ಕಚೇರಿಗಳಲ್ಲಿ ನಾರ್ಮಲ್ ಒಂದು ನಗರಸಭೆಯಿಂದ ಹಿಡಿದು ತಾಲೂಕ್ ಆಫೀಸ್ ಆಗ್ಲಿ ಗ್ರಾಮ ಪಂಚಾಯತಿ ಹೋದ್ರೆ I D card ಹಾಕಲ್ಲ ರೀ. ಸರ್ಕಾರ ಸಂಬಳ ತಗೊಳ್ತಾರೆ, ಎಲ್ಲ ಮಾಡ್ತಾರೆ. ಇವಾಗ್ಲೂ ನೋಡಿ ಅಧಿಕಾರಿಗಳು I D card ಇಲ್ಲ.
ಅವರು ಡ್ರೈವರ್ ಅಂತ ನೋಡಿ, ಒಳ್ಳೆ ರೋಡಿ ತರ ಇದ್ದಾರೆ. ಚೈನ್ ಗೀನ್ ಹಾಕೊಂಡು ಎಲ್ಲ ಮಾಡ್ಕೊಂಡು.
ಅಲ್ಲ ಇರ್ಲಿ, ಅದು ಅವರು ಸ್ವಂತ, ಅದು ಅರ್ಥ ಐತೇನ್ರಿ?
ಇದು ಪ್ರೈವೇಟ್ ಗಾಡಿ ಆದ್ರೂ ಗೌರ್ಮೆಂಟ್ ಬಳಸ್ತಾ ಇದಾರೆ ಅವರು.
ಹಾ,
ಹಾ, ಗೌರ್ಮೆಂಟ್ ಬಳಸ್ತಿರಲ್ಲ.
ಅವರು ಬಿಹೇವಿಯರ್ ಕೂದ್ಲಾರ ಹಿಂಗ್ ಬಾಚ್ಕೊಳ್ಳಿ, ಇಲ್ಲ ಬಾಣೆ ಯಾರು ಮಾಡ್ಲಿ, ಇಲ್ಲ ನಾಮಾರು ಬಳ್ಕೊಳ್ಳಿ, ಅದು ನಮ್ಗೆ ಬೇಡ. ಅದು
ಪ್ರೈವೇಟ್ ಯೂಸ್ ಮಾಡಬಾರ್ದು ಅಷ್ಟೇ.
ನಮ್ಗೇನಂದ್ರೆ I D ಕಾರ್ಡ್ಗಳು ಧರಿಸ್ಬೇಕು, ಈ ರೀತಿ ಯೂಸ್ ಮಾಡ್ಬಾರ್ದು. ಅಂದ್ರೆ ಫ್ಯಾಮಿಲಿ ದಿನಸಿ ಐಟಮ್ ಇದೆ ಒಳಗಡೆ ನೋಡ್ರಿ.
ಮತ್ತೆ ದಿನಸಿ ಐಟಮ್ ಎಲ್ಲ ಪೂರ್ತಿ ತುಂಬಿಕೊಂಡಿದ್ದಾರೆ.
ಮಕ್ಕಳು ಸ್ಕೂಲ್ ಬ್ಯಾಗ್ ಇದೆ, ಅಂಗನವಾಡಿ ಟ್ರಿಪ್ ಅನ್ಕೊಂಡ್ಬಿಟ್ಟಿದ್ದಾರೆ.
ನಾವೇ ಒಂದು ಹತ್ತು ರೂಪಾಯಿ ಕಮ್ಮಿ ಆದ್ರೆ ಆಟೋದಲ್ಲಿ ಹೋಯ್ತೀವಿ, ನಮ್ಗೆಲ್ಲ ಫೆಸಿಲಿಟಿ ಇದೆಯಾ? ಇವ್ರಿಗೆ ಸಂಬಳ ಇದ್ದು ಎಲ್ಲಾ ವ್ಯವಸ್ಥೆ ಇರುತ್ತೆ ಇವ್ರಿಗೆ.
ಈಗ ಇವ್ರು ಒಂದು ಪ್ರಶ್ನೆ, ಇವರು ಕಾಂಟ್ರಾಕ್ಟ್ ಬೇಸ್ ಯಾವ ಯಾವ ಕಳಿಸ್ತಾರ ಅವಾಗ ಹೋಗ್ತಾರಂತೆ. ಇವರಿಗೆ ನಿಮಿಷ ನಿಮಿಷ ಈಗ ಈಗ ಇವರು ಇವರು ಅವ್ರಿಗೆ ಕರ್ಕೊಂಡ್ ಬಂದಿಯಾರಲ್ಲ, ಯಾವ ಬೇಸಿಸ್ ಮೇಲೆ ಇವ್ರು ಕರ್ಕೊಂಡ್ ಬಂದಿದ್ದಾರೆ?
ಕೈ ಮುಟ್ಬೇಡಿ, ಈ ಕಡೆ.
ಇವ್ರು ಕಾಂಟ್ರಾಕ್ಟ್ ಬೇಸಿಸ್, ಇವರು ಇವ್ರು ಗೊತ್ತಿಲ್ಲ ಯಾರು ಆಫೀಸರ್ ಯಾರ್ಯಾರು ಪರ್ಮನೆಂಟ್ ಅಲ್ಲ ಇವರು. ಈಗ ಅವರಿಗೆ ಕರ್ಕೊಂಡ್ ಬಂದಿಯಾರ ಅಂತ ಹೇಳಿದ್ರೆ ಯಾವ ಬೇಸಿಸ್ ಮೇಲೆ ಕರ್ಕೊಂಡ್ ಅವ್ರ ಆಫೀಸರ್ ಅಂತ ಇವ್ರಿಗೆ ಏನ್ ಗೊತ್ತು? ಅವ್ರ ಹತ್ರ I D ಇಲ್ಲ, ಏನೂ ಇಲ್ಲ.
ಅವರು ಡೈಲಿ ಹಾಕೊಂಡಿರ್ತಾರೆ, ಇವತ್ತು ಇದಾವೆ.
ಹಾ
ರೆಗ್ಯುಲರ್ ಡ್ರೈವರ್ ನಾನೇ, ಡ್ರೈವರ್ ಅಂತ ಹೇಳಿಲ್ಲ, ರೆಗ್ಯುಲರ್ ಡ್ರೈವರ್ ನಾನೇ.
ಹಾ ಓಕೆ.
ಈ ಗಾಡಿ ಓನರ್ ನಾನು ರೆಗ್ಯುಲರ್. ನಿಮ್ ತಪ್ಪಿಲ್ಲ ಬಿಡಿ ಸರ್, ಸಾಹೇಬ್ರು ಏನ್ ಹೇಳ್ತಾರೆ ಬಂದಿರ, ನಿಮ್ ತಪ್ಪಿಲ್ಲ ಬಿಡ್ರಿ.
ಇದ್ರಲ್ಲಿ ಸಮೀರ್ ಸರ್,
ಹಾ ಈಗ ಈಗ ನೀವು ರಜಾ ಹಾಕಿದಾಗ ಯಾರು ಬರ್ತಾರೆ? ಒಂದ್ ನಿಮಿಷ, ರಜಾ ಹಾಕಿದಾಗ ನೀವು ರಜಾನೇ ಮಾಡಲ್ವಾ? ಅಲ್ಲ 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 ನಾನು ಕೇಳ್ತಿರೋದು ನೈಂಟಿ ಪರ್ಸೆಂಟ್ ಟೆನ್ ಪರ್ಸೆಂಟ್ ಅಂತ ಒಂದು ಒಂದಿನ ಆದ್ರೂ ರಜಾ ಹಾಕ್ತೀರಾ?
ನಾನು ಬಿಡಿ ನಾನು
ಅವಾಗ ಅವಾಗ ಗಾಡಿ ನಿಂತಿರತ್ತ, ಯಾರೋ ಬೇರೆ ಡ್ರೈವರ್ ಬರ್ತಾರ? ಓನರ್ ಬರ್ತಾರೆ. ಓನರ್ ಬರ್ತಾರ, ಯಾರೋ ಆಫೀಸರ್ಸು ನಾಳೆ ಐಡಿ ಇರ್ಬೇಕಲ್ಲ, ಐಡಿ ಯಾವಾಗ ಇಟ್ಕೋಬೇಕಲ್ಲ, ಡ್ರೈವರ್ ಯಾರು ಬರ್ಲಿ ಬಂದು ತೋರಿಸ್ಬೇಕಲ್ಲ, ನಾನು ಆಫೀಸರ್ ಅಂದ್ಬಿಟ್ಟೆ. ಕರೆಕ್ಟ್ ಇಲ್ವಾ? ತಪ್ಪಿದ್ಯಾ?
ಹೌದು ಹೌದು, ಅಲ್ಲ ಇರ್ಲಿ, ಅವ್ರು ಎಷ್ಟ್ ಲೇಟ್ ಆದ್ರೂ ಆಗ್ಲಿ
ಅಲ್ಲ, ಇವತ್ತು ಲೇಟ್ ಮಾಡ್ತಾರೆ ಇವಾಗ. ಬಂದ್ಬಿಡ್ತಾರೆ.
ಬರ್ಲಿ ಬರ್ಲಿ ಬರ್ಲಿ, ಆರಾಮಾಗಿ ಬರ್ಲಿ.
ನಾವು ತಿಳಿಸ್ತೀವಿ. ಈಗ ಇದು ಹಿಡ್ಕೊಳ್ರಿ ಮೊಬೈಲ್, ನಾನು ಲೈವ್ ಅಲ್ಲಿ ಹೇಳ್ತೀನಿ. ಬಂಧುಗಳೇ ನಮಸ್ಕಾರ. ಈ ವಾಹನವನ್ನು ಸುಮಾರು ಅರ್ಧ ಗಂಟೆಯಿಂದ ನಾವು ತಡೆದು ನಿಲ್ಸಿದೀವಿ. ಸಾಮಾನ್ಯವಾಗಿ ಒನ್ ಒನ್ ಟೂ ಅಂತ ಇರುತ್ತೆ, ಅಂದ್ರೆ ತುರ್ತು ಇದಕ್ಕೆ ತುರ್ತು ಸೇವೆಗೆ ಒನ್ ಒನ್ ಟೂ ಅಂತ ಇರುತ್ತೆ ಅವ್ರದ್ದು ಗಾಡಿ, ಸರ್ಕಾರದ್ದು ಪೊಲೀಸ್ ಗಾಡಿ. ಅವ್ರು ಯಾವುದೇ ಒಂದು ಕಂಪ್ಲೇಂಟ್ ಬಂದಾಗ ವಿದಿನ್ ಹದಿನೈದು ನಿಮಿಷದ ಒಳಗಡೆ ಅಟೆಂಡ್ ಮಾಡ್ಲೇಬೇಕಂತೇಳಿ ಅವ್ರಿಗೆ ರೂಲ್ಸ್ ಅಲ್ಲಿ ಇದೆ. ಈಗ ನಾವು ಸುಮಾರು ಇಪ್ಪತ್ತು ನಿಮಿಷ ಮೇಲೆ ಆಯ್ತಲ್ಲೇನ್ರಿ, ಹತ್ರ ಹತ್ರ ಅರ್ಧ ಗಂಟೆ ಆಯ್ತು.
ಈಗ ನಾನು ಫಸ್ಟ್ ಮಾಡಿ
ಅರ್ಧ ಗಂಟೆಯಿಂದ ಒನ್ ಒನ್ ಟೂ ಕಾಲ್ ಮಾಡಿದ್ರೆ ಬಂದಿಲ್ಲ. ಯಾಕಂದ್ರೆ ನಾವು ವಿಷಯ ಕೇಳ್ತಾ ಇರೋದು ಯಾಕೆ ಏನು ಅಂತ. ಒಂದ್ ಸರ್ಕಾರಿ ವಾಹನ ದುರುಪಯೋಗ ಆಗ್ತಿತ್ತು, ಅದನ್ನ ನಾವು ತಡೆದಿದೀವಿ, ಬನ್ನಿ ಸರ್ ಅಂತ ಹೇಳಿದ್ರೆ ಇದುವರೆಗೆ ಬಂದಿಲ್ಲ.
ಎಂಟು ಎರಡು
ಅಂದ್ರೆ ಅವರ ಕರ್ತವ್ಯ ನಿರ್ಲಕ್ಷ್ಯ ಎಷ್ಟಿದೆ ಅಂತ ನೋಡ್ರಿ.
ಏನು ಪೊಲೀಸ್ ಇಲಾಖೆ ಒನ್ ಒನ್ ಟೂ
ಹದಿನೆಂಟು ಎರಡಕ್ಕೆ ಕಾಲ್ ಮಾಡಿರೋದು ಫಸ್ಟ್. ಇವಾಗ ಟೈಮ್ ನೋಡ್ರಿ, ಎರಡು ನಿಮಿಷಕ್ಕೆ.
ಆರು ಗಂಟೆ ಎರಡು ನಿಮಿಷಕ್ಕೆ ಅಲ್ಲ, ಐದು ಐವತ್ಮೂರಕ್ಕೆ ಮಾಡಿದ್ರಲ್ರಿ.
ಹಾ, ಇಲ್ಲಿ ಐದು ಇದು ಐದು ಐದು ಐವತ್ಮೂರಕ್ಕೆ ಐದು ಐವತ್ಮೂರಕ್ಕೆ ಕಾಲ್ ಇದೆ ನೋಡಿ.
ಹಾ, ಐದು ಐವತ್ಮೂರಕ್ಕೆ ಮಾಡಿದ್ದಾರೆ ಅಂದ್ರೆ ಕರೆಕ್ಟ್ ಇಪ್ಪತ್ತು ನಿಮಿಷ ಆಗಿದೆ, ಇನ್ನೂ ಬಂದಿಲ್ಲ.
ಟೈಮ್ ನೋಡಿ ಈಗ.
ಇನ್ನೂ ಕೇಳ್ತಾ ಇದಾರೆ ಎಲ್ಲಿ ಏನು. ಇವ್ರು ಮೋಸ್ಟ್ಲಿ ಬೆಂಗಳೂರಲ್ಲಿ ಅನ್ಕೊಂಡಿದ್ರೆ ನೀವು ಶಿವಮೊಗ್ಗದಲ್ಲಿ ಅಂತ ಹೇಳಿದ್ರ.
ಅವರು ಹಂಗ ಅನ್ಕೊಂಡಿರ್ಬೇಕು. ನಾನು ಎರಡು ಸತಿ ಹೇಳಿದೀನಿ ಪಾಪ, ಶಿವಮೊಗ್ಗ ಎಲ್ಲ ಇದೆಲ್ಲ.
ನೀವು ಆಮೇಲೆ ಬೆಂಗಳೂರಿಗೆ ಹೋದ್ರು ಹೋಗಕ್ಕಿದ್ರು ಅವರು ಅಲ್ವೇನ್ರಿ?
ಫಸ್ಟ್ ಒಂದ್ಸತಿ ಕಂಪ್ಲೇಂಟ್ ಮಾಡಿದ್ರು, ಒಂದ್ಸತಿ ಕಂಪ್ಲೇಂಟ್ ಮಾಡಿದ ಅವ್ರ ಏನಂದ್ರು ಇನ್ನೂ ಕಂಪ್ಲೇಂಟ್ ರಿಜಿಸ್ಟರ್ ಆಗಿಲ್ಲ ಅಂತ ಇನ್ನೊಂದ್ಸಲ ಹೋಗ್ಲಿ, ಇನ್ನೊಂದ್ಸಲ ಕಂಪ್ಲೇಂಟ್ ಮಾಡಿದೀವಿ ನಾವು. ಹಾ
ಏ ಇಲ್ಲ ಇಲ್ಲ
ಇಲ್ಲ ಇಲ್ಲ, ಅವ್ರು ಅವ್ರು ತನಿಖೆ ಮಾಡೋಣ ಅಂತೆ ಬಂದ್ರಲ್ಲ ಇವ್ರನ್ನ ಇವರಲ್ವಾ?
ಇಲ್ಲ ಸರ್, ಬರ್ಲಿ ಬಂದಿ ಅದೇನು ಇವರೆಲ್ಲ ಬಿಡಿ, ಒನ್ ಅಂಡ್ ಟೂ ಅಲ್ಲ ಬಿಡಿ ಅವರು, ಅವರೆಲ್ಲ ಬಿಡಿ ಸರ್, ಅವರೆಲ್ಲ.
ಕಳ್ಸೋದು ಇಲ್ಲ. ಒಂದು ಕಂಪ್ಲೇಂಟ್ ಬರ್ದು
ಈಗ ಬಂಧುಗಳೇ, ಈಗ ನಾನೇ ಕಂಪ್ಲೇಂಟ್ ಮಾಡಿದ್ದು. ನನ್ನ ಹೆಸರು ಸಮೀರ್ ಅಂತ, ಶಿವಮೊಗ್ಗ ಕಾರ್ಯದರ್ಶಿ. ನಾನೇ ಕಂಪ್ಲೇಂಟ್ ಮಾಡಿದ್ದು. ಫಸ್ಟ್ ಕಂಪ್ಲೇಂಟ್ ಮಾಡಿದಾಗ ಈಗ ಕಾಲ್ ಬರುತ್ತೆ, ಒಂದು ಐದ್ ನಿಮಿಷದಲ್ಲಿ ಗಾಡಿ ಬರುತ್ತೆ ಅಂತ ಹೇಳಿದ್ರು. ಮತ್ತೆ ಒಂದು ಏಳೆಂಟು ನಿಮಿಷ ಕಾಯ್ದ್ಬಿಟ್ಟು ಮತ್ತೊಂದ್ಸತಿ ಕಾಲ್ ಮಾಡಿದಾಗ ಅವ್ರು ಹೇಳ್ತಾರೆ, ನಾವು ರಿಜಿಸ್ಟರ್ ಮಾಡಿ ಆಗಿಲ್ಲ ಅಲ್ರಿ ಕಂಪ್ಲೇಂಟ್ ನಿಮ್ದು ಫಸ್ಟ್ ಇಂದು ಅಂತ ಹೇಳಿದಾಗ ನಾನು ಇನ್ನೊಂದ್ಸತಿ ರಿಜಿಸ್ಟರ್ ಮಾಡ್ರಿ ಅಂತ ಹೇಳಿದೀನಿ. ಅವರು ಏನ್ ವಿಷಯ ಅಂತ ಕೇಳ್ತಾರೆ ನನಗೆ. ವಿಷಯ ಕೇಳಿದಾಗ ನಾವು ಇರೋ ವಿಷಯ ಹೇಳ್ತೀವಿ, ಈ ತರ ಗೌರ್ಮೆಂಟ್ ವೆಹಿಕಲ್ ಹಿಡಿದಿದೀವಿ, ಈ ತರ ಫ್ಯಾಮಿಲಿ ಟ್ರಿಪ್ ನಡೀತಾ ಇದೆ, ಈ ತರ ಫ್ಯಾಮಿಲಿ ಬಂದು ಇಲ್ಲಿ ರೇಷನ್ ಮತ್ತೆ ಜಾಲಿಸ್ಕಾಸ್ ಜ್ಯುವೆಲ್ರಿಯಲ್ಲಿ ಎಲ್ಲ ತಿರ್ಗಾಡ್ತಿದೆ ಅಂತ ಹೇಳಿದಾಗ ಇವರು ಏನ್ ಮಾಡ್ತೀಯಾರೋ ಗೊತ್ತಿಲ್ಲ. ಗೌರ್ಮೆಂಟ್ ವೆಹಿಕಲ್ ಅಂತ ಹೇಳ್ಬಿಟ್ಟು ಇವ್ರು ಏನಾರು ತಡ ಮಾಡ್ತೀಯಾರೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಇವರು ಹತ್ತು ನಿಮಿಷದಲ್ಲಿ ಸರ್ವಿಸ್ ಕೊಡ್ತಾರೆ. ನಾನ್ ನೋಡ್ದಂಗೆ ಎರಡ್ ಮೂರ್ ಸತಿ ನಾವು ಕರೆದಿದ್ದೀವಿ, ಹತ್ತು ನಿಮಿಷದಲ್ಲಿ ಬರ್ತಾರೆ ಬೇರೆ ವಿಷಯಗಳಿಗೆ. ಇದು ಗೌರ್ಮೆಂಟ್ ವಿಚಾರ ಅನ್ಬಿಟ್ಟು ಏನಾರು ಲೇಟ್ ಮಾಡ್ತೀರೋ ಗೊತ್ತಿಲ್ಲ. ಈಗಾಗ್ಲೇ ಹದಿನೇಳು ನಿಮಿಷ ಆಗಿದೆ. ಈಗ ನಾವು ಕಾಯ್ದು ಇನ್ನೊಂದು ಐದ್ ನಿಮಿಷ ನೋಡ್ತೀವಿ, ಮತ್ತೆ ನಾವು ಮುಂದೆ ಏನ್ ಮಾಡ್ಬೇಕು ಅದ್ ಮಾಡ್ತೀವಿ. ದಯವಿಟ್ಟು ಇದು ನಿಮ್ಮ ಗಮನಕ್ಕಿರ್ಲಿ ಬಂಧುಗಳೇ. ಇದೆಲ್ಲ ಲೈವ್ ಅಲ್ಲಿ ನಡೀತಾ ಇದೆ, ಎಲ್ಲ ಶೇರ್ ಮಾಡಿ, ಎಲ್ಲ ಇದಕ್ಕೆ ಲೈಕ್ ಮಾಡಿ. ಇನ್ನು ಮುಂದೆ ಯಾವ್ದೇ ಯಾವ್ದೇ ರೀತಿಯ ಈ ತರ ಇದು ಯಾವಾಗ್ಲೂ ಆಗ್ಬಾರ್ದು ಅನ್ನೋದೊಂದು ನಮ್ಮ KRS Party ಯ ಇದು. ದಯವಿಟ್ಟು ಇದಕ್ಕೆ ಶೇರ್ ಮಾಡಿ ಬಂಧುಗಳೇ.
ಬರ್ಲಿ ಅವರು. ಒನ್ ಒನ್ ಟು ಅವ್ರು ಎಷ್ಟು ಡಿಲೇ ಮಾಡ್ತಾರೋ ಇರ್ಲಿ.
ಮಾಡೋಣ ಮಾಡೋಣ ಅವ್ರ ಅಥಾರಿಟಿಗೆ ಒಂದು ಮಾತಾಡೋಣ.
ಹ್ಮ್ ನಮ್ಮಲ್ಲಿ ನಿಮ್ಮಷ್ಟು ಕಾರ್ಯಕರ್ತರಿದ್ರೆ ದಿನಕ್ಕೆ ಹತ್ತು ಗಾಡಿ ಹಿಡಿಬೋದ್ರಿ. ಒಂದಲ್ಲ ಇಂಥವು ಇವಾಗ್ಲೂ ಎಲ್ಲೆಲ್ಲ ಓಡಾಡ್ತಿರ್ತವೆ.
ಬರೀ ಗಾಡಿಗಳಲ್ಲ ನಡೆದು ಸಿಕ್ಕಬಹುದು ಇವ್ರಿಗೆಲ್ಲ.
ಇವರಿಗೆ ನನ್ಗೆ ಗೊತ್ತಿದ್ದಂಗೆ ಒಂದು ಮಂತ್ಲಿ ಇಷ್ಟು ಕಿಲೋಮೀಟರ್ ಅಂತ ಮಿನಿಮಮ್ ಇರ್ತದೆ.
ಸರ್ ಎಲ್ಲಿದ್ದೀರಾ?
ಆ ಇಷ್ಟು ಕಿಲೋಮೀಟರ್ ಆ ದುಡ್ಡು ಇವ್ರಿಗೆ ಹೋಗುತ್ತೆ ಚಾರ್ಜ್ ಕಿಲೋಮೀಟರ್ ಲೆಕ್ಕ.
ಹಲೋ ಸರ್, ಎಲ್ಲಿದ್ದೀರಾ?
ಅದು ಗಾಡಿ ಓಡ್ಲಿ ಬಿಡ್ಲಿ, ಗಾಡಿ ಜಾಸ್ತಿ ಓಡ್ತಂದ್ರೆ ಜಾಸ್ತಿ ದುಡ್ಡು ಹೋಗುತ್ತೆ.
ಡಿ ವಿ ಎಸ್ ಹತ್ರ
ಲೂಟಿ ಮಾಡಿ ಲೂಟಿ ಮಾಡಿ ಜನರ ಮೇಲೆ ತೆರಿಗೆ ಹಾಕ್ರಿ, ಇವ್ರ ಸರ್ಕಾರಿ ಜೀಪ್ಗಳು ಓಡಾಡಿ ಅಂತ.
ಸರ್ ಬನ್ನಿ.
ಅಲ್ಲಿ ನೋಡಿ, ಅಲ್ಲ ಅಲ್ಲೊಂದು ಹೋಗ್ತಾ ಇದ್ರೆ ಅವು ಅಲ್ಲಿ ಹೋಗ್ತಾರೆ ಅಧಿಕಾರಿಗಳು.
ಈ ಕರ್ನಾಟಕ ಕರ್ನಾಟಕ ಸಂಘದ ಹತ್ರ ಇದಾರಂತ ಇನ್ನು ಇವರು.
I D card ಇಲ್ಲ, ಡ್ರೈವರು ಒಂದು ರಿಜಿಸ್ಟ್ರೇಷನ್ ಇದೆ, ಯೂನಿಫಾರ್ಮೇ ಇಲ್ಲ.
ಹಿಂದ್ಗಡೆ ಇರೋಣ, ಹಿಂದ್ಗಡೆ ಇರೋಣ. ಯಾರಾದ್ರೂ ಇಬ್ರು.
ಹಾ, ಆಮೇಲೆ ಹಂಗೆ ರಿವರ್ಸ್ ಹೊಡ್ಕೊಂಡು ಹೋಗಕಿದ್ರು, ನೀನ್ ಹಿಂದ್ಗಡೆ ಇರೋಣ. ಫಸ್ಟ್ ಎ ಡಬ್ಲ್ಯೂ ಅವರಿಗೆ ಕರೆ ಮಾಡಿದಾಗ ಅವರು ಮೀಟಿಂಗ್ ಇದೆ ಅಂತ ಹೇಳಿಲ್ಲ. ಒಬ್ಬ ಯಾರೋ ಅಧಿಕಾರಿಯ ಸೆಂಡ್ ಆಫ್ ಇರ್ತದೆ, ರಿಟೈರ್ಮೆಂಟ್ ಆಗಿ ಸೆಂಡ್ ಆಫ್ ಮಾಡ್ತಾರೆ ಅದು ಅಂತ ಹೇಳಿದ್ರು. ನಾವಾಗ ಸರ್ ಏನೋ ಮೀಟಿಂಗ್ ಇದೆ ಅಂತ ಅಂತ ಕೇಳಿದ್ರೆ, ಹ್ಞೂ ಹೌದು ಹೌದು ಮೀಟಿಂಗ್ ಇತ್ತು ಅಂತಾರೆ. ಆದ್ರೆ ಹೌದು
ಮಾಡ್ದಲ್ಲ ಎಲ್ಲ ಕರ್ನಾಟಕ ಹತ್ರ ಇದೆ.
ಎಲ್ಲ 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 ಅವರು ಫ್ಯಾಮಿಲಿನೂ ಇದ್ರು. ನಾವಲ್ಲಿ ಪ್ರಶ್ನೆ ಮಾಡ್ತಿದ್ದಂಗೆ ಡೋರ್ ತೆಗೆದ್ಬಿಟ್ಟು ಇಳಿದೋದ್ರು.
ಇಳ್ದೋದ್ರಲ್ಲಿ ಅದೇ ಮತ್ತೆ ಒಳಗ್ ಕೂತಿದ್ರು. ನಾವು ವಿಡಿಯೋ ಶುರು ಮಾಡಿದ ತಕ್ಷಣ ಇಳಿದ್ಬಿಟ್ಟೆ ಇಬ್ರು ಹೆಂಡತಿ ಇಳಿದ್ಬಿಟ್ಟು ಆ ಕಡೆ ಎಲ್ಲ ಹೋದ್ರು. ಆ ವಿಡಿಯೋ ಕ್ಲೀನಾಗಿ ಮಾಡ್ತಾ ಇದ್ರು. ಹೌದು,
ಶಿಕಾರಿಪುರ ಇಲ್ಲಿದೆ ನೋಡ್ರಿ, ಉಪವಿಭಾಗ ಶಿಕಾರಿಪುರ ಮೆಸ್ಕಾಂ. ನಾವು ಮಧ್ಯಾಹ್ನ ಮಧ್ಯಾಹ್ನ ಒಂದು ಗಂಟೆ ಆಸ್ಪಾಸಿಂದ ನಮ್ಗೆ ಅಲ್ಲಿ ಕೊಮ್ಮನಾಳ ಗ್ರಾಮದಿಂದ ಹೊರಟ ಮೇಲೆ ನಾವು ಇಲ್ಲೇ ಇದ್ದೀವಿ. ಗಾಡಿ ಎಲ್ಲೆಲ್ಲಿ ಹೋಗತ್ತೆ ಏನೇನೋ ಎಲ್ಲ ನೋಡ್ತಾ ಇದ್ವಿ.
ಹಿಂದೆ ಹಿಂದೆ ಇರ್ರಿ, ಸೈಡಿಗೆ ಬರ್ಬೇಡ್ರಿ.
ಬಂತು
ಲೇಟ್ ಮಾಡಿದ್ರು. ಫಸ್ಟ್ ನಾರ್ಮಲ್ ಆಗಿ ಹೇಳಿ, ವ್ಯತ್ಯಾಸ ನೋಡಿ. ಫಸ್ಟ್ ನಾರ್ಮಲ್ ಆಗಿ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ
ಇದು ಇದು ಇವ್ರಿಗೆ ಏನಂದ್ರೆ ಈ ಗಾಡಿ ಇಲ್ಲಿತ್ತು ಅಂತ ಹೇಳಿ ಅವರು ಪ್ರೂಫಿಗೆ ಸಾಕ್ಷಿ. ನಾಳೆ ದಿನ ನಾವು ಕೇಸ್ ಕೊಡ್ತಂದ್ರೆ ಹೌದು ನಾವು ಹೋಗಿದ್ವಿ, ಅಟೆಂಡ್ ಮಾಡಿದ್ವಿ, ಅವ್ರು ಫೋಟೋ ಹೊಡ್ಕೋತಾರೆ. ಹೌದು, ಮಾಮೂಲಾಗಿ ಇಟ್ಕೊಳ್ರಿ.
ಸರ್ ನಮಸ್ತೆ. ಸರ್ ಇದು
ಸರ್ ಏನ್ ಸರ್ ಲೇಟ್ ಆಯ್ತು? ಲೇಟ್ ಆಯ್ತಲ್ಲ ನಿಮ್ದು? ಹದಿನೈದು ನಿಮಿಷ ಏನೋ ಅಲ್ಲ ನಿಮ್ ಟೈಮ್ ಇರೋದಾ?
ಇಲ್ಲಿ ಟೈಮ್ ನೋಡಿ ಸರ್, ಇಲ್ಲಿ ಟೈಮ್ ನೋಡಿ, ನೀವು ಎಷ್ಟು ಗಂಟೆ ಕಾಲ್ ಮಾಡಿದಿರಿ?
ಹಾ
ಆರು ಗಂಟೆ ಎಂಟು ನಿಮಿಷ.
ಹಾ ಅಲ್ಲ ಅಲ್ಲ ಒಂದ್ ನಿಮಿಷ.
ನಮಗೆ ಹದಿನೈದು ನಿಮಿಷ ಪ್ರಾವಿಷನ್ ಇರ್ತದೆ.
ಸರ್ ಒಂದು ನಿಮಿಷ ಇಲ್ಲಿ ನೋಡಿ, ನನ್ನ ಕಾಲ್ ಹಿಸ್ಟ್ರಿ ತೋರಿಸ್ತೀನಿ.
ಈಗ ಟೈಮ್ ಎಷ್ಟು?
ಅಲ್ಲ ಇರ್ಲಿ, ಅದ ಅಲ್ಲ
ನೀವು ಎಸ್ ಪಿಗಾದ್ರೂ ಕೊಡ್ರಿ, ಯಾರಿಗಾದ್ರೂ ಕೊಡ್ರಿ ಸ್ವಾಮಿ.
ಅಲ್ಲ ಅಲ್ಲ ಹಿಸ್ಟ್ರಿ ತೋರಿಸ್ತೀನಿ
ನಮ್ಮ ಟೈಮಿಂಗ್ ನಾನು ಹೇಳ್ತೇನೆ, ನೀವು ನಮಗೆ ಎದುರಿಸೋದ
ಹಿಸ್ಟ್ರಿ ಹಿಸ್ಟ್ರಿ ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಅಲ್ಲ ಸರ್, ನಿಮಗೆ ಯಾರು
ಗೊತ್ತಾಯ್ತಾ?
ಹಿಸ್ಟ್ರಿ ಅಲ್ಲ, ಹಿಸ್ಟ್ರಿ ಅಂದಿದವರು.
ನೋಡಿ, ನಮ್ಮ ಟೈಮಿಂಗ್ಸ್ ಏನಿದೆ, ನಮ್ಮ ಟೈಮಿಂಗ್ಸ್ ಒಳಗಡೆ ಬಂದಿದೆ.
ಹಾ ಇಲ್ಲಿ ನೋಡಿ.
ನಾವು ಎಲ್ಲಿದ್ವಿ ಅಲ್ಲಿ ಅಲ್ಲಿಂದ ಬಂದಿದೆ, ಅಲ್ಲಿ ಜಿ ಪಿ ಎಸ್ ಇದೆ, ಗೊತ್ತಾಗ್ತಿದೆ.
ಹಾ ಸರಿ ಓಕೆ. ಇಲ್ಲಿ ನೋಡಿ, ಐದು ಗಂಟೆ
ಐದು ಗಂಟೆ ಐವತ್ತು
ಅಡ್ಡ ಅಡ್ಡ ಇರ್ರಿ.
ಯಾವ ಇಲಾಖೆ ಸರ್ ತಮ್ಮದು? ಮೆಸ್ಕಾಂ. ಮೆಸ್ಕಾಂ
ಇವ್ರ ಅಧಿಕಾರಿ ಅಂತ ಹೇಗ್ ಗೊತ್ತಾಗುತ್ತೆ ಸರ್? ನೀವು ಹೇಳಿ, ನಿಮ್ಗೆ ಏನಾದ್ರು ಗೊತ್ತಾಗತ್ತಾ ಅಧಿಕಾರಿ ಅಂತ ಅವ್ರು ಹೇಳ್ತಿದ್ರ?
ಯಾರು ಯಾರು ಕೇಳಿ ಸರ್,
ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಅವ್ರಿಗೆ ಕೇಳ್ತಿದ್ದೀನಲ್ಲ.
ಸರಿ ಕೇಳಿ ಸರ್, ಕೇಳಿ ಕೇಳಿ
ಮೆಸ್ಕಾಮ ಸರ್, ಫ್ಯಾಮಿಲಿ ಎಲ್ಲಿ ಸರ್?
ಅಲ್ಲಿ ಹಿಂದೆಡೆ ದಿನಸಿ ಐಟಮ್ ನೋಡಿ ಸರ್, ಬನ್ನಿ ಹಂಗೆ ಬನ್ನಿ ಬನ್ನಿ.
ಡಿಕ್ಕಿ ಓಪನ್ ಮಾಡ್ತೀನಿ.
ಫ್ಯಾಮಿಲಿ ಹೋಗಿದ್ದಾರೆ. ಓಕೆ ಓಕೆ ಆಯ್ತು.
ಅಲ್ಲ ಇಲ್ಲ ದಿನಸಿ ಎಲ್ಲ ಇದೆ ನೋಡಿ ಬನ್ನಿ. ಅವರು ನಮ್ಮ ಲೈವ್ ವಿಡಿಯೋದಲ್ಲಿ ಇದೆ.
ಸರ್ ಬನ್ನಿ,
ಅವರು ನಾವು ಪ್ರಶ್ನೆ ಮಾಡ್ಬೇಕಾದ್ರೆ ಗಾಡಿ ಇಳಿದ ಮೇಲೆ ಅವರು ಡೋರ್ ತಪ್ಪು ಇಳಿದು ಹೋದ್ರು ಅವರು.
ಅಲ್ಲ, ಲೈವ್ ಇದೆಯಲ್ಲ ಸರ್, ಇದೆ ಎಲ್ಲ ಇದೆ.
ಲೈವ್ ಇದೆ.
ಇದು ಗಾಡಿ ಅಡ್ಡ ಇರ್ರಿ ಹಂಗೆ.
ಇದು ಎಲ್ಲ ಇದೆ ನಮ್ಮ ಹತ್ರ.
ಒಂದು ಫೋಟೋ ತಗೊಳ್ಳಿ
ಡಿಕ್ಕಿ ತೆಗೀರಿ, ಇಲ್ಲ ಅಂದ್ರೆ ಡಿಕ್ಕಿ ತೆಗ್ದು
ಸರ್ ಇದು ಡಿಕ್ಕಿ ತೆಗಿಯಪ್ಪ, ಡಿಕ್ಕಿ ನೋಡು, ಓಪನ್ ಇದೆಯಾ ಸರ್? ಬನ್ನಿ
ಇದು ನೋಡ್ರಿ, ಸಾರ್ವಜನಿಕರು ನೋಡಿ, ಇದು
ಹ್ಮ್ ನೋಡ್ರಿ ಯಾವ ರೀತಿ ಯಾವ ರೀತಿ ಸರ್ಕಾರಿ
ನೋಡಿ ಸಾರ್ವಜನಿಕರೇ, ನೋಡಿ ಇದೆಲ್ಲ
ಸರ್, ಅದು ಇಟ್ಕೊಳ್ಳಿ, ವಿಡಿಯೋ ಇಟ್ಕೊಳ್ಳಿ.
ವಾಹನ ಯೂಸ್ ಆಗತ್ತೆ ನೋಡ್ರಿ.
ಎಲ್ಲಿ ಇವರು?
ದಿನಸಿ ಐಟಮು.
ಅಯ್ಯ ಸರ್, ಬನ್ನಿ ಬನ್ನಿ.
ನಮ್ಮ ಮೊಬೈಲ್ ಎಲ್ಲಿದ್ರಿ?
ಸರಿ, ಒಂದ್ ನಿಮಿಷ.
ನನ್ನ ಮೊಬೈಲ್ ಕ್ಯಾಮ್ರಾ.
ಅವರು ಇದು
ಹಾ ಹಾ ಇಲ್ಲ ಇದ್ರಾ?
ಯಾರ ಹತ್ರ ಇದೆ ಮೊಬೈಲ್ ಬನ್ನಿ, ಇದು ತೋಳಿ
ಓಕೆ ಓಕೆ ಸ್ಟ್ರೈಟ್ ಸ್ಟ್ರೈಟ್ ಇಟ್ಕೊಳ್ಳಿ, ಹಿಂಗೆ ಸ್ಟ್ರೈಟ್ ಇಟ್ಕೊಳ್ಳಿ. ಹಾ ಓಕೆ, ಬರ್ರಿ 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 ಬರ್ರಿ.
ಕ್ಲೋಸ್ ಮಾಡಿ
ನೋಡಿ, ಎಣ್ಣೆ ಎಣ್ಣೆ ಇದು ಇದು ತೋಳಿ
ಹಾ ಗೋಲ್ಡ್ ವಿನ್ನರ್.
ಗೋಲ್ಡ್ ವಿನ್ನರು.
ಹ್ಮ್ ಸರಿ ಆಯ್ತು, ಓಕೆ.
ಹೂವ, ಮಲ್ಲಿಗೆ ಹೂವ, ಮಲ್ಲಿಗೆ ಹೂವ.
ಹೂವು ಎಲ್ಲ ಇದೆ. ಹಾ ಮುಂದೆ ಬರ್ರಿ.
ಹಾ ಹಾ
ಫೋಟೋಸ್ ಆಯ್ತಲ್ವಾ?
ಸರಿ,
ಫೋಟೋಸ್ ಆಗಿದಲ್ಲ, ಓಕೆ. ಇದನ್ನ ಕಂಪ್ಲೇಂಟ್ ಕೊಟ್ಟು ಮುಂದಿನ ಪ್ರೊಸೀಜರ್ ಇದು ಮಾಡೋಣ.
ಪೊಲೀಸರು ನೋಡ್ಕೊತಾರೆ.
ಈಗ
ಜಯನಗರ ಪೊಲೀಸ್ ಸ್ಟೇಷನ್ ಬರ್ತಾರೆ, ಕಂಪ್ಲೇಂಟ್ ಮಾಡಿ.
ಹ್ಞೂ
ನಾನು ಅಲ್ಲಿ ಸ್ಟೇಷನ್ ತಿಳಿಸ್ತೇನೆ, ಕಂಟ್ರೋಲ್ ರೂಮಿಗೆ ತಿಳಿಸಿ
ತಿಳಿಸಿ ತಿಳಿಸಿ, ಖಂಡಿತ.
ಓಕೆ
ಸ್ಟೇಷನ್ಗೆ ತಿಳಿಸ್ತೇನೆ. ನೆಕ್ಸ್ಟ್ ಏನ್ ಮಾಡಬೇಕು ಅನ್ನೋ ದೊಡ್ಡವ್ರು ನಮಗಿಂತ ದೊಡ್ಡವ್ರು ಇರ್ತಾರೆ, ಅವ್ರು ಕ್ರಮ
ಸರಿ, ಆಮೇಲೆ ಇನ್ನೊಂದು ಪ್ರಶ್ನೆ ಮಾಡ್ಕೊಳ್ಳಿ ಸರ್ ಅವ್ರಿಗೆ, ಇದು I D card ಇಲ್ಲ ಅವ್ರ ಹತ್ರ, ಅದೊಂದು ಪ್ರಶ್ನೆ ಮಾಡ್ಕೊಳ್ಳಿ ಅಲ್ಲಿ ನೀವು ಇದು ಮಾಡ್ಬೇಕು.
ಸರಿ, ಓಕೆ. ಅಲ್ಲ I D I D card ಇವ್ರು ಇವ್ರು ಕೇಳಕ್ಕಾಗಲ್ಲ. ಸರಿ
ಸರಿ
ಗೊತ್ತಿರ್ತದೆ, ಅದನ್ನ ಮಾಡ್ತಾರೆ. ಆಯ್ತಾ?
ಸರಿ ಆಯ್ತು.
ಸರಿ ಆಯ್ತು. ಅದು ಫೋಟೋ ಎಲ್ಲ ತಗೊಂಡಿದ್ರಲ್ಲ, ಓಕೆ ಓಕೆ ಬನ್ನಿ.
ಸ್ವಲ್ಪ ಸರಿ, ಹೋಗ್ಲಿ ಹೋಗ್ಲಿ ಸರ್, ಬನ್ನಿ, ಆಯ್ತು ಹೋಗ್ರಿ.
ಇರ್ರಿ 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 ಇರ್ರಿ, ನೀವು ಈ ಕಡೆ ಕವರ್ ಮಾಡಿ.
ಫೋನ್ ಮಾಡಿದ್ರಲ್ಲ ಯಾರು?
ನಾನೇ ನಾನೇ ಸರ್, ಸಮೀರ್ ಅಂತ.
ಸಮೀರ್ ಸಮೀರ್.
ನಿಮ್ ಕಡೆ ಏನೋ ಡೀಟೇಲ್ ತಗೊಳ್ರಿ ತಗೊಳ್ರಿ ಅವ್ರ ಹೆಸರಿಗೆ.
ಹಲೋ.
ಇಲ್ಲಿ ಹಿಡೀರಿ.
ಅಲ್ಲ, ಅವ್ರ ಡೀಟೇಲ್ಸ್ ಏನು ತಗೊಂಡು ಹಳೆ.
ಇರಿ ಇರಿ, ಅವ್ರು ಫೋನ್ ಮಾಡ್ಕೊಂಡ್ ಬರ್ತಾರೆ, ಇರಿ. ಅವರು ಅವ್ರ ಹೈಯರ್ ಆಫೀಸರಿಗೆ ಫೋನ್ ಮಾಡ್ತಿರ್ತಾರೆ, ಏನು ಎಂತ ಮಾಡೋದಂತ. ನಮ್ಮಲ್ಲಿ ಸುಮ್ಮನೆ ನಮ್ಮ ಹಿಂದ್ಗಡೆ ನಿಲ್ಲೋರು ಇದ್ರೆ ನಾವು ಎಷ್ಟೋ ಜ ಗಾಡಿಗಳು ಹಿಡಿತೀವಿ, ದಿನಕ್ಕೆ ಹತ್ತು ಹದಿನೈದು ಗಾಡಿ ಹಿಡಿಬೋದು, ದಿನ ಓಡಾಡ್ತವೆ. ಏನಂದ್ರೆ ನಮ್ಮ ನಮ್ಮ ಪಕ್ಷದಲ್ಲಿರುವ ಸೈನಿಕರಿಗೆ ಅವ್ರ ಸ್ವಂತ ಖರ್ಚಲ್ಲೇ ಬರೋದು, ಓಡಾಡೋದು, ಅವರು ಕೆಲಸ ಮಾಡ್ಕೊಂಡು ಎಲ್ಲ ಸಣ್ಣ ಪುಟ್ಟವ್ರು ಎಲ್ಲ ಕೂಲಿ ಕೆಲಸ ಮಾಡ್ಕೊಂಡಿರೋರು. ಅಂದ್ರೆ ಸಮಾಜದಲ್ಲಿರೋ ಅನ್ಯಾಯ ಅವರು ಅನುಭವಿಸಿರ್ತಾರೆ, ನಿಮ್ಗೂ ಅನುಭವಿಸ್ತಾರೆ. ಏನಂದ್ರೆ ನಿಮ್ಗೆ ಟೈಮ್ ಕೊಡಕ್ ಆಗ್ತಾ ಇಲ್ಲ. ನಮ್ಮಲ್ಲಿ ಟೈಮ್ ಕೊಟ್ಟು ಬರ್ತಾರೆ, ಮಾಡೋದು ಇಷ್ಟ ಆಗುತ್ತೆ. ಅದೇ ರೀತಿ ನಮ್ ಜೊತೆನೆ ಯಾವಾಗ್ಲೂ ಇದ್ರೆ ಆರಾಮ ದಿನಕ್ಕೆ ಹದಿನೈದು ಗಾಡಿ ಹಿಡಿಬೋದು. ಬರೀ ಇದುವೇ ಬಹಳಷ್ಟು ದಿನ ಬರ್ತಾರೆ. ನಾವು ಒಬ್ರೇ ಇಬ್ರು ಇರ್ತೀವಿ, ಒಂದೊಂದ್ಸಲ ನಡೆಯಪ್ಪ ಅಂತ ಹೋಗ್ತೀವಿ. ಇವತ್ತು ನಮ್ಮ ಸೈನಿಕರು ಕರೆ ಮಾಡಿದ ಕೂಡ ವಿಡಿಯೋ ನೋಡಿ ಮಧ್ಯಾಹ್ನನೇ, ಸರ್ ಎಲ್ಲಿದೆ ಗಾಡಿ, ಎಲ್ಲಿದೆ ಗಾಡಿ, ಪ್ರತಿಯೊಬ್ರು ನಾವು ಮಾತಾಡ್ಕೊಂಡು ಅಲ್ಲಿಂದ ಅಲ್ಲಿಂದ ಈ ಗಾಡಿ ಇಲ್ಲೋಯ್ತು, ನೀನ್ ಎಲ್ಲಿದೆ ಅಲ್ಲಿ ನೋಡ್ಕೋ, ಅಲ್ಲಿಂದ ಅಲ್ಲಿ ನೋಡ್ಕೋ, ಈ ತರ ನೋಡಿ ಈ ಗಾಡಿನ ಇವತ್ತು ಇದ್ ಮಾಡಿರೋದು.
ಸರ್ ಅದೆಲ್ಲ ತಿಳ್ಕೊಬೇಕಲ್ಲ ಜನ.
ನಮ್ ಜೊತೆ ಯಾವಾಗ್ಲೂ ಆರು ಜನ ಸೈನಿಕರು. ಬಟ್ ಏನಂದ್ರೆ ನಮ್ ಸೈನಿಕರು ಖುಷಿ ಆಗಿದೆ ಅಂದ್ರೆ ಕರೆದು ಕೂಡಲೇ ಬರ್ತಾರೆ ಕೆಲಸ ಬಿಟ್ಟು.
ಸರ್ ನಾವು ಮಧ್ಯಾಹ್ನ ಮಧ್ಯಾಹ್ನ ಊಟ ಮಾಡಿಲ್ಲ, ಮಧ್ಯಾಹ್ನ ಟ್ರ್ಯಾಕ್ ಮಾಡ್ತಿರೋದು ನಾವು, ಎಲ್ಲಿದ್ದಾರೆ ಏನಿದ್ದಾರೆ ಅಂದ್ಬಿಟ್ಟು ಮಧ್ಯಾಹ್ನದ ಊಟ ಮಾಡಿಲ್ಲ ಸರ್ ನಾವು.
ಮಧ್ಯಾಹ್ನದಿಂದ ಇದು ಗಾಡಿ ಟ್ರ್ಯಾಕ್ ಮಾಡ್ತಿರೋದು. ಒಂದ್ಸಲ ವಾರ್ನಿಂಗ್ ಕೊಟ್ವಿ ನಾವು, ವಾರ್ನಿಂಗ್ ಕೊಟ್ಮೇಲೆ ಸ್ವಲ್ಪ
ನಮ್ಗೆ ಏನ್ ಸಿಗುತ್ತೆ ಇದ್ರಲ್ಲಿ? ನಮಗೆ ಸಿಸ್ಟಮ್ ಸರಿ ಆಗ್ಬೇಕು, ಜನರಿಗೆ ಒಳ್ಳೇದಾಗ್ಬೇಕು, ಇಷ್ಟೇ ನಮ್ದು ಉದ್ದೇಶ.
ಇರ್ರಿ ಇರ್ರಿ, ಅವ್ರು ಪೊಲೀಸರು ಏನ್ ಹೇಳ್ತಾರೆ, ಇರ್ರಿ, ಪೊಲೀಸರು ಏನೋ ಡಾಕ್ಯುಮೆಂಟ್ ಎಲ್ಲ ಅವ್ರು ತಗೊಳ್ತಾರೆ, ಇರ್ರಿ, ಅವ್ರಾಗೆ ಬಿಡಿ ಅಂದಾಗ ಬಿಡೋದ
ಪೊಲೀಸವ್ರು ಏನ್ ಅವ್ರು ಬಿಡಿ ಅಂದ್ರೆ ಬಿಡೋಣ,
ಇಲ್ಲ, ಆಗ್ಬೇಕಿದು.
ಅವ್ರ ಪ್ರೊಸೀಜರ್ ಮಾಡ್ಲಿ.
ಇದು ಏನ್ ಗೊತ್ತುಂಟಾ, ನಮ್ಗೆ ಇವ್ರ ಮೇಲೆ ಯಾವುದೇ ರೀತಿ ದ್ವೇಷ ಇಲ್ಲ. ಒಂದು ಎರಡ್ ಮೂರ್ ಜನಕ್ಕೆ ಇದ್ದಾಗ ಅವ್ರಿಗೂ ಅರಿವಾಗಿ ಅವ್ರುಗಳು ಯೋಚನೆ ಮಾಡೋದು, ಹೌದು ಜನಸಾಮಾನ್ಯರು ಕಷ್ಟಪಟ್ಟು ತೆರಿಗೆ ಕಟ್ತಾರಪ್ಪ, ನನ್ನ ಸ್ವಂತ ಗಾಡಿ ನಾನು ಯೂಸ್ ಮಾಡದ ಅಂತ ಅವ್ರ ಮನಸ್ಸಲ್ಲಿ ಬದಲಾವಣೆ ಬರ್ಬೇಕು ಪ್ರತಿಯೊಬ್ಬರಿಗೂ ಅಂತ ಅಷ್ಟೇ.
ಆರಾಮ? ಏನ್ ಸಮಾಚಾರ?
ಏನೇ ಇರಲಿ ಸರ್, ಅದು ಏನು ನಿಮ್ಗೆ ಅದು ಟೆಂಡರ್ ವಾಹನ ಹೇಳಿದ್ದಾರೆ ಅಂದ್ರೆ ಅದು ನಿಮ್ಮ ಒಂದು ಸ್ವಂತ A double A double ಹಾಂ, ಸೆಂಟ್ರಲ್ ಹೇಳದೆ ಅದು ಜಯನಗರದಿಂದ.
ಹಾಗೆ ಇರ್ರಿ, ಕವರ್ ಮಾಡ್ಕೊಂಡಿರ್ರಿ, ಸ್ವಲ್ಪ ಸೈಡಲ್ಲಿ ಇರ್ರಿ ಅಣ್ಣ.
ಜನರ ಮೇಲೆ ತೆರಿಗೆ ಹಾಕ್ತಾರೆ ಹಾಕ್ತಾರೆ ಹಾಕ್ತಾರೆ. ಇವ್ರುಗಳು ಗಾಡಿ ಓಡಾಡಕ್ಕೆ ದುಡ್ಡಿಲ್ಲ ಅಂದಾಗ ನಮ್ಮ ಮೇಲೆ ತೆರಿಗೆ ಹಾಕ್ತಾರೆ ಸರ್ಕಾರಿ ಗಾಡಿಗಳಿಗೆ.
ಟ್ಯಾಕ್ಸಸ್
ಆಮೇಲೆ ಕೆಲವು ಅಧಿಕಾರಿಗಳಿಗಿದೆ ಎಂತೆಂತ ರೇಂಜ್ ಗಾಡಿ ಇದೆ ಗೊತ್ತೇನ್ರಿ, ನಲ್ವತ್ತು ಲಕ್ಷವರೆಗೆ ಗಾಡಿ ಇದಾವೆ.
ಇಲ್ಲ. ಈಗ ಬೆಳಗ್ಗೆಯಿಂದ ಫ್ಯಾಮಿಲಿ ಜೊತೆ ತಿರುಗಾಡ್ತಾರೆ.
ಆ ರೇಂಜ್ ಗಾಡಿಗಳಲ್ಲ ಇನ್ನೋವಾ ಕ್ರಿಸ್ಟಾ ಅವು ಏನೇನೋ ಗಾಡಿ ನಲ್ವತ್ತು ಲಕ್ಷ ಅಂತದ್ ಬೇಕಾ?
ಈಗ ನಮಗೆ ಟ್ಯಾಕ್ಸಸ್ ಯಾಕೆ ಹೇಳಿದ್ದಾರೆ?
ಹತ್ತು ಲಕ್ಷದ ಇಟ್ಟಿಗೆ ಕಾರ್ ಇದೆ. ಈಗ ಎ ಸಿ ಇದೆಯಪ್ಪ, ಎ ಸಿನೇ ಬೇಕು ನಮ್ ಬಿಸಿಲು ಓಡಾಡಕ್ ಅಂದ್ರೆ ಇರ್ಟಿಗೆ ಕಾರಲ್ಲೇ ಎ ಸಿ ಇದೆ ಅಲ್ವಾ
ಇವರು ಈ ತರ ಕೊಡ್ತಾರೆ, ಕೊಡ್ತಾರೆ. ಅಲ್ಲ ಅವರು ಅಯ್ಯೋ ನಾವು ತಗೊಂತಿಲ್ಲ, ಸಾಕಾಗ್ತಿಲ್ಲ ಅಂದ್ಬಿಟ್ಟು ಇನ್ನೊಂದು ಪರ್ಸೆಂಟ್ ಹೆಚ್ಚು ಮಾಡಪ್ಪ, ನಮ್ಗೆ ಸಾಕಾಗ್ತಿಲ್ಲ,
ಹಾ ಹಾ ಇಲ್ಲಿ ನಮ್ಮ ನಾವು ಸಾಯ್ಬೇಕು,
ಯಜಮಾನ್ರೆ?
ಸಾಯ್ಬೇಕು ನಮ್ಮಂಥವ್ರು
ನಾವು ಅನ್ನ
ಈಗ
ಅಲ್ವಾ?
ನೀರಿಲ್ಲಂಗೆ ಅಲಿಬೇಕು.
ಹಾ
ಇವ್ರು ಎ ಸಿ ಕಾರಲ್ಲಿ ಓಡಾಡೋದು, ಯಾರಪ್ಪ ಮನೆ ಆಸ್ತಿ ಇದು.
ಕರೆಕ್ಟಾಗಿ ಇವ್ರು ಬುದ್ಧಿ ಕಳಿಸ್ರೆ ಅಲ್ಲ, ಒಂದ್ಸತಿ ಯಾರಪ್ಪ ಮನೆ ಆಸ್ತಿ. ಈಗ ಈ ತರ ಇವ್ರಿಗೆ ನಾಲ್ಕು ಜನ ಬುದ್ಧಿ ಕಲಿಸ್ತಾರೆ, ನಾಳೆ ಎಲ್ಲ ಸಿಸ್ಟಮ್ ಸರಿ ಆಗತ್ತೆ, ಒಂದ್ ರೂಪಾಯಿ ಕಡಿಮೆ ಮಾಡ್ತಾರೆ.
ಯಾ ಕರೆಕ್ಟಾಗಿ ಮಾಡ್ತಾ ಇದೀರ, ಇಲ್ಲ ಮಾಡಲ್ಲ. ಇಲ್ಲ ಹಿಂಗೆ ಸಾಯ್ಬೇಕು ನಾವು.
ಹಿಂಗೆ ಸಾಯ್ಬೇಕಷ್ಟೇ, ಈ ಪರಿಸ್ಥಿತಿ ತಂದಿಟ್ಬಿಡ್ತಾರೆ.
ನಾವು ಮಳೆ ಬೆಳೆ ಇಲ್ಲ ಹಂಗೆ ಸಾಕೊಂಡ್ಬೇಕು
ತೆರಿಗೆ ಕಟ್ಟೋರು ನಾವು, ಓಡಾಡೋದು.
ಅಲ್ಲ ರೀ, ಇವ್ರಿಗೆ ಎಷ್ಟು ಎಷ್ಟು ಇದಿದೆ ನೋಡಿ, ಧೈರ್ಯ ನೋಡಿ ಇವ್ರಿಗೆ.
ಓಡಾಡ ಅವರು. ಮತ್ತೆ
ನಮ್ಮ ಅಧ್ಯಕ್ಷರು ಕೊಮ್ಮನಾಳಲ್ಲಿ ಬೆಳಗ್ಗೆನೆ ಇವ್ರಿಗೆ ಹೇಳಿದ್ದಾರೆ, ನೋಡಿದ್ದಾರೆ ಇವರು, ಒಬ್ಬರೇ ಇದ್ರಲ್ಲ, ಮಾನ್ಯತೆಯಿಂದ ಹೇಳಿದ್ದಾರೆ, ಸರ್ ಮಾಡ್ತಿರೋದು ನೀವು ತಪ್ಪು, ಫ್ಯಾಮಿಲಿಗೆ ಇಳಿಸ್ಬಿಟ್ಟು ನೀವು ಹೋಗಿ
ಹಾ
ಅವ್ರು
ಅದು ಬೆಲೆ
ಸರ್,
ಇರ್ಲಿಲ್ಲ.
ಕೊಟ್ಟಿಲ್ಲ.
ಬೆಲೆ ಕೊಟ್ಟಿಲ್ಲ
ಅಲ್ಲಲ್ಲ
ಏನ್ ನಮ್ ಕರೆಂಟಿಗೆ ಬೆಲೆ ಇಲ್ಲ, ನಮ್ಮ ಹೋರಾಟಕ್ಕೆ ಬೆಲೆ ಇಲ್ಲ,
ನೋಡಿ,
ಅಲ್ಲ ಅಣ್ಣ
ಬರೀ
ಹೋರಾಟಕ್ಕೆ ಬೆಲೆ ಇಲ್ಲ.
ಯಜಮಾನ್ರೆ,
ಸಾಲಿಗೆ ಬೆಲೆ ಬೇಡ
ಮತ್ತೆ
ಯಜಮಾನ್ರೆ
ಹೇಳ್ರಿ.
ಹೇಳಿ
ಏನ್ ಗೊತ್ತಾ, ಅಲ್ಲಿ ಕೊಮ್ಮನಾಳಲ್ಲಿ ನೋಡಿದಾಗ ಅಧಿಕಾರಿ ಇರ್ಲಿಲ್ಲ ಅಲ್ಲಿ.
ನಾ
ಅದೇ ರೀತಿ ಬಂದಿದ್ದಾರೆ ಅಂದ್ರೆ ಅಧಿಕಾರಿ ಎಲ್ಲಿ ಅವಾಗ
ಮತ್ತೆ ಎಲ್ಲಾದ್ರು
ಅಲ್ವಾ?
ಫ್ಯಾಮಿಲಿ ಬರೀ ನೋಡಿ, ಗಾಡಿ ಫ್ಯಾಮಿಲಿ ಇಟ್ಕೊಂಡಿದ್ದಾರೆ.
ನೋಡಿ ಫ್ಯಾಮಿಲಿಗೆ ಇಟ್ಟಿದ್ದಾರ, ಯಾಕೆ ಇಟ್ಕೋಬೇಕು? ಮನೆ ಸ್ವಚ್ಛ ಮಾಡ್ಕೊಂಡ್ಬಿಡಕ ಅಲ್ಲೇ ಬಾತ್ರೂಮಿಗೆ ಗಿತ್ರೂಮಿಗೆಲ್ಲ ಬೇಕಾಗತ್ ನೋಡಿ.
ಅದೇ ಮತ್ತೆ ಸಂಬಳ ಅಟ್ಲೀಸ್ಟ್ ಕನಿಷ್ಠ ನನಗೆ ಗೊತ್ತಿರಂಗೆ ಎ ಡಬಲ್ ಗೆ ಕಡಿಮೆ ಅಂದ್ರೆ more than seventy five thousand ಇರುತ್ತೆ.
ಮತ್ತೆ ಹಿಂದೆ
ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರದವರೆಲ್ಲ ಗಾಡಿ ಸ್ವಂತ ಇಟ್ಕೊಂಡು ಯೂಸ್ ಮಾಡ್ತಾರೆ ಸರ್. ಒಂದು ಸ್ವಂತ ಗಾಡಿ ಇಟ್ಕೊಂಡು ಡ್ರೈವರ್ ಇಡ್ರಿ ಅಷ್ಟೇ ಕೆಲಸ, ನಿಮ್ ಕೆಲಸ ನೀವು ಮಾಡ್ರಿ.
ಹಾ ಮುಗೀತಲ್ಲ. ಯಾರ ಯಾಕೆ ಗೌರ್ಮೆಂಟ್ ಇವ್ರೇ ಬೇಕಾ?
ಬೇಡ ಬಿಡ್ರಿ, ಒಂದ್ ದಿವಸ ಬಾಡಿಗೆ ಕೊಡ್ತಾರೆ.
ಹೌದು. ಅಲ್ಲ ಡ್ರೈವರ್ ಇಟ್ಟಿಲ್ಲ ಅಂದ್ರೆ ಅವರೇ ಡ್ರೈವ್ ಮಾಡ್ಕೊಂಡ್ ಬರ್ಬೋದು.
ಒಂದಿನ ಬಾಡಿಗೆ ಕಟ್ಕೊಂಡು ಇಟ್ಕೊಳ್ಳಿ.
ಹನ್ನೆರಡು ಏಳು ಎಂಟು ಲಕ್ಷ ಬಂಡವಾಳಕ್ಕೆ ಟ್ಯಾಕ್ಸಿಗಳು ಮಾಡ್ಕೊಂಡು ನಿಲ್ಸ್ಯಾರ
ನಮಿಗಂತೂ ಬೆಂಡೆತ್ತಾರೆ, ಒಂದೊಂದು ರೂಪಾಯಿಗೂ ಬೆಂಡೆತ್ತಿದ್ದಾರೆ,
ಮತ್ತೆ ನಮಗೆ
ಪಾಪ.
ಈಗ ನೋಡ್ರಿ ಅವರು ಫ್ಯಾಮಿಲಿ,
ಟ್ಯಾಕ್ಸ್ ಟ್ಯಾಕ್ಸ್ ಒಂದ್ಸತಿ ಕಟ್ಟಿಲ್ಲ ಅಂತ ಹೇಳಿದ್ರೆ ನಮಗೆ ಬಿಟ್ಬಿಡ್ತಾರ?
ಯಾರು ಬಿಡಲ್ಲ.
ಮತ್ತೆ ಬಿಡಲ್ಲ.
ಒಂದ್ ನಿಮಿಷ ಈಗ ನೋಡಿ, ಸರ್ಕಾರಿ ವಾಹನನ ಇವ್ರು ದುರುಪಯೋಗ ಪಡ್ಕೊಂಡ್ರು.
ಎಲ್ಲ ಇಂಥವ್ರಲ್ಲಿ ನಿಂತ್ಕೊಂಡು ಓಡಾಡ್ಬೇಕು. ನಾವು ಬಡವ್ರು ಎಲ್ಲೋಗ್ಬೇಕ್ರಿ, ಸಾಯ್ಬೇಕೇನ್ರಿ? ಮತ್ತೆ ಅವ್ರು
ಅದೇ ಅವರು ಗಾಡಿ ಬಂದಿಲ್ಲ ಅಂದ್ರೆ
ಅದೇ ಪರಿಸ್ಥಿತಿ
ಇವ್ರು ಎ ಸಿ
ಆಟೋದಲ್ಲಿ ಬಾಡಿಗೆ
ಉಟ್ಕೊಂಡಿದ್ದಾರೆ.
ಇರ್ಬೇಕು, ಎರಡೆರಡು ಲಕ್ಷ ಸಂಬಳ, ಆರಾಮ ಐಷಾರಾಮಿ ಜೀವನ.
ಆಗ್ತಿತ್ತು.
ನಾವು ಒಂದ್ ಒಂದ್ ತಿಂಗಳು ಟ್ಯಾಕ್ಸ್ ಕಟ್ ಒಂದ್ ತಿಂಗಳು ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಹೇಳಿದ್ರೆ ನಮಗೆ ಸುಮಾರು ಕಡೆ ಟ್ರಾಪ್ ಆಗುತ್ತೆ.
ಇವರು ಯಾತಿಗಿರ್ಬೇಕು? ಇವ್ರು ನಾವು ಬರೆಯಾಗಿರ್ಬೇಕಿಲ್ಲ ಇದ್ಕೊಂಡು.
ಒಂದ್ಸತಿ ನಾವು ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ಇದೇ ಅಧಿಕಾರಿಗಳು ಇದೇ ಇದುಗಳು ನಮಗೆ ತಿಂದ್ಬಿಡ್ತಾರೆ ಹಂಗೆ, ಯಾಕ್ರಿ ಕಟ್ಟಿಲ್ಲ, ಏನ್ ಮಾಡಿದ್ರಿ ನೀವು, ಯಾಕೆ ಈ ತರ ಮಾಡಿದ್ರಿ ಅನ್ಬಿಟ್ಟು.
ಮತ್ತೆ ಎಲ್ಲ ಕರೆಕ್ಟ್ ಮಾಡ್ತಾ ಇದ್ರ ಬಿಡಿ, ಕರೆಕ್ಟ್ ಮಾಡ್ತಾ ಇದೀರ.
ನಾವ್ ಬಿಡ್ಬೇಕಾ ಅವ್ರಿಗೆ?
ಯಾಕಿದ್ರೆ ಸಾರ್ವಜನಿಕ ನಾವು ಸಪೋರ್ಟ್ ಇಲ್ಲ, ನೀವು ಬದುಕಲ್ಲ. ನಿಮಗೆ
ಹೌದು,
ಹೌದು,
ನಾವು ಸಪೋರ್ಟ್ ಮಾಡ್ಬೇಕು, ಅವಾಗ ಅವ್ರು
ಖಂಡಿತ ಖಂಡಿತ.
ಮಾಡ್ಬೇಕು ಸ್ವಾಮಿ, ಮಾಡ್ಬೇಕು.
ಮುಂದ್ ಬರ್ತೀರಾ ನೀವು.
ನಿಮ್ ಈಗ ಇಲ್ಲಿ ನೋಡಿ, ನಾವ್ ನಾವೊಂದ್
ನಾವು ಸುಮ್ನೆ ಬಾಯಿ ಮುಚ್ಕೊಂಡು ಕಣ್ಣೆ ಮುಚ್ಕೊಂಡು ಮಾಡ್ರೆ ಬರಲ್ಲ,
ಕಮರ್ಷಿಯಲ್ ಪರ್ಪಸ್ ಒಂದು ಕರೆಂಟ್ ಬಿಲ್ ಕಟ್ಟಿಲ್ಲ ಅಂದ್ರೆ ಬೆಳಗ್ಗೆ ಬಂದು
ಬೆಳಿಗ್ಗೆನೆ ಬಂದು ಕಟ್ ಮಾಡೋಗ್ತಾನೆ
ಹಾ ಕಿತ್ಕೊಂಡು ಹೋಗ್ತಾರೆ.
ಮಾಡ್ತಾರೆ, ಕಟ್ ಮಾಡಿ ಹೋಗ್ತಾರೆ.
ಹೌದು
ನಾವು ಸಾರ್ವಜನಿಕರು ನಿಮಗ್ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಅವರದ್ದು ತಿಮಿಂಗ್ಳ ಮೀನು ಅವೆಲ್ಲ ತೆಗೊಂಡಿರ್ತಾರೆ.
ಅಷ್ಟೇ.
ಇಲ್ಲ ನಾವು ಗೆದ್ಲಿ ಇಟ್ಕೊಂಡು ರಾತ್ರಿ ಇಲ್ಲಿ ಮಲಗ ಮಲಗ್ಬೇಕು, ನಾವು ಮಕ ಮಕ ನೋಡ್ಬಾರ್ದು, ನಾವು ಧಿಕ್ಕಾರ ಕೂಗ್ಬೇಕು, ಇಂಥವ್ರಿಗೆ ಬಿಡಬಾರ್ದು.
ಆಮೇಲೆ ಇವರಿಗೆ ಏನ್ ಗೊತ್ತಾ, ಇವ್ರು ಒಂದು ಲಿಮಿಟ್ಸ್ ಅಂತ ಇದೆ,
ಹಾ
ಹೌದು,
ಲಿಮಿಟ್ಸ್ ಒಂದು ಆಮೇಲೆ ಇವ್ರಿಗೆ ಏನಾದ್ರು ಇಲ್ಲ ಮೈನ್ ಆಫೀಸ್ ಶಿವಮೊಗ್ಗದಲ್ಲಿ ಇದೆ,
ಬೆಳಿಗ್ಗೆ ಬೊಮ್ಮನಾಳಲ್ಲಿ ಫೋನ್ ಮಾಡ್ಯಾರಂತಲ್ಲ, ಹಾ, ಹಿಡಿದಾರೆ.
ಹೌದು,
ಇಲ್ಲಾಂದ್ರೆ ಮೀಟಿಂಗ್ ಅಂತ ಬಂದ್ರೆ ಅಧಿಕಾರಿಗಳು ಅಷ್ಟೇ ಬರ್ಬೇಕು, ಫ್ಯಾಮಿಲಿ ಬರಂಗಿಲ್ಲ.
ಅಲ್ಲ, ಹಿಡಿದಿದ್ರು ಯಾಕೆ ಮಾಡ್ಬೇಕು?
ಓ ಎಲ್ಲ ಇರ್ಬೇಕು,
ಹೌದಾ?
ಅಲ್ಲ, ಯಾರ್
ಮೂಮೆಂಟ್
ಅಧಿಕಾರಿಗಳು ಬರ್ಬೇಕು, ಅದಕ್ಕೆಲ್ಲ ರೀಸನ್ ಇರ್ಬೇಕು.
ಸೊತ್ತು ಸರ್ ಇದು? ಏನ್ ಅವ್ರದೇ ಸೊತ್ತ?
ಈಗ ಸರ್ ಸರ್ ಈಗ ನೋಡಿ, ಬರೀ ನಾವು ಐದ್ ಜನ ಬಂದಿದೀವಿ ಅಷ್ಟೇ.
ಯಾವ್ದು ಇಲ್ದೇನೆ ಸುಮ್ಮನೆ
ಈಗ ಐದ್ ಜನ ಬಂದಿದೀವಿ, ಈ ತರ ಇದ್ ಮಾಡಿದೀವಿ. ಮಧ್ಯಾಹ್ನದಿಂದ ಟ್ರ್ಯಾಕ್ ಮಾಡ್ತಿರೋದು, ಊಟ ಮಾಡಿಲ್ಲ, ಊಟ ಸಹಿತ ಮಾಡಿಲ್ಲ ನಾವು.
ಅಬ್ಬಾ ಅಬ್ಬಾ ಅಬ್ಬಾ, ನೋಡ್ರಿ.
ಈಗ ಅದೇ ತರ ನಮ್ಮ ನಮ್ ಬಲ ಬಂದ್ಬಿಡ್ತು ಅಂದ್ರೆ, ನೀವೆಲ್ಲ ಇದಾಯ್ತು ಅಂದ್ರೆ ಅಯ್ಯೋ ಯಾ ಏನ್ ಒಂದ್ ಇದು ಒಂದ್ ಅಷ್ಟೇ.
ಬನ್ನಿ ಸರ್, ನಾವು ಊಟ ಹಾಕ್ತೀವಿ ಬನ್ನಿ. ಹಾ ಸರ್, ಅದೇ ಮಾತಾಡ್ಬೇಕ್ರಿ. ಯಾರು ಮಾತಾಡ್ತಾರ್ರಿ? ನಮ್ ಕೆಲ್ಸ ಆಯ್ತಮ್ಮ, ಮನೆ ಹೋಗ್ಬೇಕಂತಾರೆ. ಯಾರು ಮಾತಾಡಲ್ಲ,
ಇನ್ನೊಂದೇನ್ ಗೊತ್ತುಂಟಾ?
ಎಲ್ಲರೂ ಬರ್ಬೇಕು ಸರ್, ನಿಮ್ಮ ಹತ್ರ ಎಲ್ಲರೂ ಬರ್ಬೇಕು.
ಸಾಯೋರೆ ನಾವೇ ಲಾಸ್ಟಿಗೆ.
ಇನ್ನೊಂದು ಇನ್ನೊಂದು ಸಾರ್ವಜನಿಕರು ಮಾತಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮಂತ ಮಾತಾಡ್ರು ಇಬ್ರು ಹಿಂದ್ಗಡೆ ನಿಂತು ಏ ಅವ್ರು ಹೇಳಿ ಸರಿ ಅಂದ್ರು
ಹಿಂದ್ಗಡೆ ನಿಂತ್ರೆ ಸಾಕು,
ಸಪೋರ್ಟ್ ಮಾಡ
ಸಾಕು, ನಮ್ಗೆ ಅಷ್ಟು ಸಾಕು.
ಕರೆಕ್ಟ್, ಹೌದೌದು. ಮಾತಾಡೋಂತರಿಗೆ ಸಪೋರ್ಟ್ ಮಾಡಿದ್ರೆ ಏನ್ ಬೇಕಾದ್ರೂ ಯಾವ ಹೋರಾಟ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡಿರ್ಬೋದು.
ಹಾ, ಸಪೋರ್ಟ್ ಮಾಡಿದ್ರೆ ಸುಮ್ಮ ಬರ್ತಾರೆ. ಕಡಲೆ ಇಟ್ಕೊಳ್ಳೋದಲ್ಲ ರೀ, ಪಾಪ ಯಾರಿಗೆ ನಮಗ್ ಮಾಡ್ತಾ ಇದಾರೆ ಒಳ್ಳೇದಿ.
ಏನ್ ಕ್ರಮ ತಗೊಂಡ್ರು ತಗೊಳ್ಳಿ ತಗೋಣ.
ದಿನ ಬೆಳಿಗ್ಗೆ ಅಂದ್ರೆ ತೆರಿಗೆ ಜಾಸ್ತಿ, ಇವತ್ತು ಅದು ಜಾಸ್ತಿ, ಇದು ಜಾಸ್ತಿ, ಎಲ್ಲ ಜಾಸ್ತಿ.
ಹಂಗಿಲ್ಲ ಬಿಡ್ರಿ, ಜನ ಸುಲಿಗೆ ಇವತ್ತು.
ಆಮೇಲೆ ಆಮೇಲೆ ಸರ್ಕಾರ ಇನ್ನೊಂದು ಹೇಳ್ತೀನಿ ಕೇಳ್ರಿ, ಗವರ್ಮೆಂಟ್ ರೂಲ್ಸ್ ಟೈಮಿಂಗ್ಸ್ ಎಷ್ಟು ಇವರು ಮಾಡ್ಕೊಂಡಿರೋದು ಹತ್ತುವರೆಯಿಂದ ಐದುವರೆ. ಹತ್ತುವರೆಯಿಂದ ಐದುವರೆ ಅಂದ್ರೆ ಹತ್ತುವರೆಯಿಂದ ಐದುವರೆಗೆ ಕರೆಕ್ಟ್ ಆಗಿ ಏಳು ಅವರ್ ಡ್ಯೂಟಿ, ಮಧ್ಯೆ ಒನ್ ಅವರ್ ಊಟಕ್ಕೆ ಹೋಗ್ತಾರೆ. ಆರು ಅವರ್ ಕೆಲಸ ಮಾಡೋದಕ್ಕೆ ಏನ್ ಸಂಬಳ ಗೊತ್ತಾ? ಒಬ್ಬ ಡಿ ಗ್ರೂಪ್ ನೌಕರನ್ ಕೂಡ ಇಪ್ಪತ್ತೈದು ಮೂವತ್ತು ಸಾವಿರದಿಂದ ಸಂಬಳ.
ಮುಟ್ಟಂಗಿಲ್ಲ ಸರ್, ಸೈನ್ ಮಾಡಲ್ಲ ಹೋಗ ಅಂತಾರೆ.
ಹಾ, ಆ ತರ ಇದಾವೆ ಇವೆಲ್ಲ.
ಬೆಳಿಗ್ಗೆ ಬಾ, ಸಂಜೆ ಬಾ, ಸೈಕಲ್ ಹೊಡಿತಾ ಇರ್ಬೇಕು. ಒಂದ್ ನಾನು ಮನೆ ಕಟ್ಟೆ ಕಟ್ಟೆ ಒಬ್ರು ಮನೆಗೆ ಓಡಾಡೋಸಾಗಿದೆ.
ನಮ್ಮ ಪಕ್ಷ ನಮ್ಮ ಪಕ್ಷ ನಾವು ಯಾವತ್ ಬರ್ತೀವಿ ಅದು ಅದು ದೇವ್ರಿಗೆ ಬಿಟ್ಟಿದ್ ಏನ್ ತೊಂದ್ರೆ ಇಲ್ಲ. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನೀವು ನೀವು ಈಗ ಏನ್ ಮಾಡ್ತೀರಾ, ಇದೆಲ್ಲ ಒಂದು ನೀವು ಕೆಲವು ಈಗ ನಾವೇ ಈಗ ಮಾಹಿತಿ ಈ ಗಾಡಿ ಎಲ್ಲೋಯ್ತು ಅಂತ ತಿಳ್ಕೊಬೇಕಾದ್ರೆ ಆರ್ ಟಿ ಯಾಕೆ ತಗೋಬೇಕು?
ಇಲ್ಲ, ನಿಮ್ಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಬಿಡಿ ಸರ್, ಸಂತೋಷ ಆಗತ್ತೆ.
ಮೂವತ್ ದಿನ ಟೈಮು,
ಹಾ ಹಾ, ಅದೇ
ನಿಲ್ಸ್ಕೊಂಡಿಲ್ಲ ಗಾಡಿ.
ಅಷ್ಟ್ರೊಳಗೆ ಎಲ್ಲೇ ಐತ್ರಿ ನಾವು.
ಹೌದು,
ನಮ್ ಪಕ್ಷ ಬಂದಂದ್ರೆ ಆರ್ ಟಿ ಇಲ್ವೇ ಇಲ್ಲ. ನಿಮ್ಗೆ ಏನ್ ಬೇಕು ವೆಬ್ಸೈಟ್, ಈ ಗಾಡಿ ಇಲ್ಲಿ ಓಡ್ತಾ ಇದೆ, ಈ ಗಾಡಿ ಇಲ್ಲಿ ಓಡ್ತಾ ಇದೆ, ಜಿ ಪಿ ಎಸ್ ಯಾರಾದ್ರೂ ಯಾವ ಗಾಡಿ ಎಲ್ಲಿ ಹೋಗ್ತದೆ ನೋಡ್ಕೊಳ್ಳಿ.
ಆಯ್ತು. ಈಗ ಸರ್ ನಾವು ಒನ್ ಒನ್ ಟು ಬರುತ್ತೆ, one one two one one two ನಾವು ಎರಡು
ನಮ್ ಪಕ್ಷ ಬಂದ್ರೆ ಆರ್ ಟಿ ಇಲ್ವಾ, ನೀವು ಡೈರೆಕ್ಟ್ ಆಗಿ ಹೋದ್ರೆ. ಆಮೇಲೆ ಇವತ್ತು ಕಚೇರಿಯಲ್ಲಿ ಆಫೀಸರ್ ಇಲ್ಲ ಅಂತೇಳಿ, ಕಚೇರಿಯಲ್ಲಿ ಆಫೀಸರ್ ಇಲ್ಲ ಅನ್ಕೊಂಡು
ಸರ್ ಈಗ ಒನ್ ಒನ್ ಟೂ ಸರ್ ಈಗ
ಹಾ ಹೇಳಿ ಸರ್.
ಅಲ್ಲ ಸರ್, ಒನ್ ಒನ್ ಟೂ ನಾವು ಫೋನ್ ಮಾಡಿದಾಗ
ಹ್ಮ್ ಹಾ ಏನಂದ್ರು ಗಾಡಿ?
ಸರ್ ನಾವು ಸರ್ ನಾವು ಈಗ ಅವರು ಅವ್ರು ಮಾತಾಡಕ್ ಬೇಡ ಸರ್, ನಾವು ಈಗ ಅವ್ರಿಗೆ ನಿಲ್ಸ್ಬಿಟ್ಟು ಮಾತಾಡಕ್ ಬೇಡ ಸರ್. ಯಾರವರು ಯಾರಿದಾರಲ್ಲ ಗಾಡಿಯಲ್ಲಿ?
ಬರ್ರಿ ಬರ್ರಿ,
ಹೌದು, ಮಾಡ್ಕೊಂಡಿದ್ದೀವಿ ಮಾಡ್ಕೊಂಡಿದ್ದೀವಿ.
ಓಕೆ ಓಕೆ ಆಯ್ತು.
ಒನ್ ಒನ್ ಟು
ನೋಡಿ ಬಂಧುಗಳೇ, ಈಗ ಏನು ನಮ್ಮ ಆರಕ್ಷಕರು ಇದ್ದಾರೆ, ಈ ಕಡೆ ಹಿಡೀರಿ ರಾಜೇಂದ್ರ.
ಹೌದು ಸರ್.
ಆರಕ್ಷಕರು ಅವರ ನಮ್ಮ ಜಿಲ್ಲಾ ಎಸ್ ಪಿ ಅವರು, ಅವರಿಗೆ ಕರೆ ಮಾಡಿ ಮಾತಾಡಿದಾಗ ಅವ್ರ ಜೊತೆ ನಮ್ಮ ಕಾರ್ಯದರ್ಶಿ ಅವರು ಮಾತಾಡ್ತಾ ಇದ್ದಾರೆ. ಅವರ ಮಾತಿನ ಮೇಲೆ ಆ ಗಾಡಿಯನ್ನು ಬಿಟ್ಟಿದೀವಿ.
ಏನ್ ಬೇಕಂತ ನಾವು ಮಾಡಲೇಬೇಕು
ಆದ್ರೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಸರ್ಕಾರಿ ಅಧಿಕಾರಿ ಈ ರೀತಿ ಮಿಸ್ಯೂಸ್ ಮಾಡ್ತಿರೋರು ದಯವಿಟ್ಟು ಯೋಚನೆ ಮಾಡಿ, ಒಂದ್ಸಲ ಕಾಮನ್ ಆಗಿ ಯೋಚನೆ ಮಾಡಿ.
ಇಲ್ಲ. ಅದು ಸರ್ ಅವ್ರು ಆಯ್ತು, ಮಾತಾಡ್ತಿದ್ರಲ್ಲ, ಕಳ್ಸಿ
ಜನರ ತೆರಿಗೆ ಹಣ ಅದನ್ನ ಸೊಳ್ಳೆ ತಿಂದಂಗೆ ರಕ್ತ ಹೀರ್ದಂಗೆ ಹೀರ್ಬೇಡಿ.
ಆಯ್ತು. ಈಗ
ದಯವಿಟ್ಟು ನಿಮ್ಮ ಕುಟುಂಬ ಕೆಲಸ ಇತ್ತಂದ್ರೆ ಆ ಆಟೋದಲ್ಲಿ ಕಳಿಸಿ, ಆಟೋದವನಿಗೆ ಅವನ ಕುಟುಂಬ ಬದುಕ್ತದೆ, ಅವ್ನ್ ತೆರಿಗೆ ಕಟ್ತಾ ಇರ್ತಾನೆ. ನೀವು ಆಟೋದಲ್ಲಿ ಕಳಿಸಿದ್ರೆ ಅವನು ಬದುಕ್ತಾನೆ.
ಅವ್ರು ಸ್ವಂತ ವೆಹಿಕಲ್ ಓಡಿಸ್ಲಿ ಬಿಡ್ರಿ, ಅವ್ರ ಸ್ವಂತ ವೆಹಿಕಲ್ ಇರಲ್ವಾ?
ಹಾ, ಇಲ್ಲ ಟ್ಯಾಕ್ಸಿಗಳಿದಾವೆ. ನಾನ್ ನೋಡ್ದಂಗೆ ಈ ಕಡೆ ಈ ಕಡೆ ತೋರ್ಸ್ರಿ, ಇದು ಶಿವಮೊಗ್ಗ ಟ್ಯಾಕ್ಸಿ ಸ್ಟ್ಯಾಂಡ್.
ಸರ್ಕಾರಿ ಬೇಕಾ?
ನಾನ್ ನೋಡ್ದಂಗೆ ಮಧ್ಯಾಹ್ನ ಒಂದ್ ಗಂಟೆ ಸುಮ್ಮನೆ ಇದಾರೆ, ಬಾಡಿಗೆ ಇಲ್ಲ.
ಅದೇ ಒಬ್ಬ ಅಧಿಕಾರಿ ನೋಡಮ್ಮ ನನ್ ಸಂಬಳ ಬರ್ತದೆ, ನಾನು ಸರ್ಕಾರಿ ವಾಹನನ ಮುಟ್ಟಲ್ಲ ಮುಟ್ಟಲ್ಲ, ನೀವು ಟ್ಯಾಕ್ಸ್ ಮಾಡಿ ಅಂತ ಹೋದ್ರೆ ಅವನಿಗೆ ಬಾಡಿಗೆ ಆಗುತ್ತೆ, ಅವ್ನ ಕುಟುಂಬ ಊಟ ಮಾಡ್ತಾರೆ. ಇದನ್ನ ತಿಳ್ಕೊಳ್ಳಿ ದಯವಿಟ್ಟು. ನಾವು ಯಾವುದೇ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಅಲ್ಲ, ಆದ್ರೆ ನೀವು ಮಾಡ್ತಿರುವ ದುರುದ್ದೇಶ ವಿರುದ್ಧ ನಾವು. ಓಕೆ, ನಮಸ್ಕಾರ, ಆರಾಮಿದ್ರಾ? ಯಾವ ಕಡೆ? ಹೌದಾ?
ನಿಮ್ಮ ಆಫೀಸ್ ಇಲ್ಲೇ ಇಲ್ಲ ಮಲ್ನಾಡ್.
ಹಾ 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 ಅದು ಒಂದು ಸರ್ಕಾರಿ ವಾಹನ ಸೈಡ್ ಸರ್ಕಾರಿ ವಾಹನ ಫ್ಯಾಮಿಲಿ ಕರ್ಕೊಂಡು ರೌಂಡ್ ಹೊಡಿತಾರೆ.
ಹಾ
ಮಧ್ಯಾಹ್ನ ಒಂದು ಗಂಟೆ ಸಮಥಿಂಗ್ ಅಲ್ಲಿ ಬೊಮ್ಮನಾಳ ಗ್ರಾಮದಲ್ಲಿ ಮಕ್ಕಳನ್ನ ಪಿಕಪ್ ಮಾಡಿದಾರೆ ಸ್ಕೂಲಿಂದ.
ಹಾ ಹಾ ಹಾ
ಅದು ಅಧಿಕಾರಿ ಇಲ್ಲ, ಅಧಿಕಾರಿ ಎಲ್ಲಿದ್ರು ಅವಾಗ?
ಹಾ ಹಾ
ಆಯ್ತಾ? ಒಂದು ನಮ್ಮ ಅಧ್ಯಕ್ಷ ಅಲ್ಲೇ ಮಾತಾಡಿ ಕಳ್ಸಿದಾರೆ ನೋಡ್ರಿ, ಆ ಇವ್ರ ಮೇಡಮ್ಗೆ ನೋಡಮ್ಮ, ಅಧಿಕಾರಿ ಏನೋ ತಪ್ಪಾಗಿ ತಿಳ್ಕೊಂಡಿರ್ತಾರೆ, ನೀನೊಂದು ಹೆಣ್ಮಗು ಇದೆಯಾ, ನಿಮ್ಗೆಲ್ಲ ಗೊತ್ತಿರುತ್ತೆ ಯಾಕೆ ಬೇಕು ಸರ್ಕಾರಿ ಇದು, ನಾನು ಬರಲ್ಲ ಅಂತ ಹೇಳಿದ್ರೆ ಯಜಮಾನ್ರಿಗೆ ಅಲ್ವಾ, ನೀನಾರು ತಿಳ್ಕೊಂಡು ಇನ್ಮೇಲೆ ಯೂಸ್ ಮಾಡಬೇಡ ಅಂತ ಕಳ್ಸಿದಾರೆ. ಆದ್ರೂ ಗಾಡಿ ಹತ್ಕೊಂಡ್ ಬಂದಿದ್ದಾರೆ.
ಹಾ ಹಾ
ಬಂದು ಇಲ್ಲೆಲ್ಲ ಸುತ್ತಾಡಿ ಎಲ್ಲೆಲ್ಲ ಓಡಾಡಿದ ಗಾಡಿ. ನಾವು ಹೋಗೋತ್ತಿಗೆ ಸಿಗ್ನಲ್ ಬಿದ್ದಿರ್ತಾರೆ, ಗಾಡಿ ಪಾಸ್ ಆಗಿರ್ತದೆ. ಲಾಸ್ಟ್ ನಾವು ಐದಾರು ಕಡೆ ನೆಟ್ವರ್ಕ್ ನೋಡಿದಾಗ ಈ ಗಾಡಿ ಇಲ್ಲೇ ಬಂತು, ಇದು ಇಲ್ಲೇ ನಿಂತು ನಾವು ಕಾದು ಕಾದು ಮಧ್ಯಾಹ್ನ ಒಂದೂವರೆಯಿಂದ ಕಾದು ಕಾದು ಇಲ್ಲಿ ಸುಮಾರು ಹೊತ್ತು ಕಾದು ಲಾಸ್ಟ್ ಎಲ್ಲಿಂದ ಬಂದ್ರೆ ಇಲ್ಲೆಲ್ಲ ಬಂದ್ರು ಜೋಯರ್.
ಎನ್ಕ್ವೈರಿ ಆಗತ್ತಲ್ಲ, ಅವಾಗ ಎನ್ಕ್ವೈರಿ ಆಗ್ಲಿ ಸರ್, ಪಾರ್ಟಿ ಬಗ್ಗೆ
ಒಟ್ಟು ಫುಲ್ ಡೇ ಪರ್ಸನಲ್ ಯೂಸ್ ಆಗಿದೆ.
ಹಾ, ಅಂದ್ರೆ ಮೀಟಿಂಗ್ ಬಂದಿದ್ದಾರೆ ಅಂತ ಹೇಳ್ತಿದ್ರೆ.
ಎನ್ಕ್ವೈರಿ ಆಗ್ಲಿ.
ಹಾ ಹಾ
ನನ್ನ ಪ್ರಕಾರ ಅಂದ್ರೆ ಇವ್ರ ಅಲ್ಲಿ ಕೊಮ್ಮನಾಳ ಗ್ರಾಮದಲ್ಲಿ ಅಧಿಕಾರಿ ಇಲ್ಲ ಅಂದ್ರೆ ಬೆಳಿಗ್ಗೆ ಮೀಟಿಂಗ್ ಇರ್ತದೆ, ಆ ಗಾಡಿ ಬೆಳಿಗ್ಗೆನೆ ಬಂದಿದೆ.
ಹಾ ಹಾ
ಒಂದು ಅಲ್ಲಿ ಅವ್ರ ಮೀಟಿಂಗ್ ಎಂ ಆರ್ ಎಸ್ ಹತ್ರ ಎಲ್ಲ ಇದೆ, ಮೆಸ್ಕಾಂ ಹೆಡ್ ಕಚೇರಿ. ಮೆಸ್ಕಾಮಿಗೆ ಹೋಗಿ ಮೀಟಿಂಗ್ ಅಲ್ಲಿ ಸಾಹೇಬ್ರು ಅಟೆಂಡ್ ಆಗಿದೆ, ಸಾಹೇಬ್ರಲ್ಲ ಅವ್ರ ಅಧಿಕಾರಿ ಅಟೆಂಡ್ ಆಗಿದ್ದಾರೆ.
ಹಾ ಹಾ
ಆ ಟೈಮಲ್ಲಿ ಮೋಸ್ಟ್ಲಿ ಮಕ್ಕಳನ್ನ ಕರ್ಕೊಂಡ್ ಬನ್ನಿ ಅಂತ ಕಳ್ಸಿರ್ಬೇಕು, ಯಾಕಂದ್ರೆ ಅಧಿಕಾರಿ ಇಲ್ಲ. ಅಲ್ಲಿಂದ ಫುಲ್ ಗಾಡಿ ಹಂಗೆ ಬಂದಿದೆ. ನಾವು ಹಾ ನೋಡಿದಾಗಲೆಲ್ಲ ಅಧಿಕಾರಿ ಕಾಣಿಸ್ತಿಲ್ಲ, ಬರೀ ಫ್ಯಾಮಿಲಿ ಅಷ್ಟೇ ಕಾಣಿಸುತ್ತೆ ಆ ಗಾಡಿಯಲ್ಲಿ. ಏನಂದ್ರೆ ನಮ್ಗೆ ಇವ್ರ ಮೇಲೆ ಏನು ಸಿಟ್ಟಿಲ್ಲ, ತೆರಿಗೆನ ಮಿಸ್ಯೂಸ್ ಮಾಡ್ತಾರೆ. ನಾವು ನೀವೆಲ್ಲ ಕಷ್ಟಪಟ್ಟು ದುಡಿತೀವಿ ಕಣ್ರಿ. ಈ ಆಟೋ ಅಣ್ಣ ಇವತ್ತಿಡೀ ಮಳೆ ಇತ್ತು, ಇವತ್ತು ಮನೆಗೆ ಹೋಗೋ ದುಡ್ಡಿಲ್ಲ ಅಂದ್ರೆ ರಾತ್ರಿ ಎರಡು ಅವರ್ ಎಕ್ಸ್ಟ್ರಾ ಕೆಲಸ ಮಾಡ್ತಾರೆ, ಹೌದಲ್ವಣ್ಣ? ಎರಡು ಅವರ್ ಎಕ್ಸ್ಟ್ರಾ ಕೆಲಸ ಮಾಡ್ತಾರೆ. ಕೆಲಸ ಮಾಡಿ ಪೆಟ್ರೋಲ್ ಹಾಕ್ಸ್ಕೊಂಡು ಪೆಟ್ರೋಲ್ ತೆರಿಗೆಯಲ್ಲಿ ದುಡ್ಡು ಹೋಗುತ್ತೆ ಅವ್ರಿಗೆ. ಅದನ್ನ ಹೆಂಗ್ ಬೇಕಂದ್ರೆ ಅವ್ರು ಯೂಸ್ ಮಾಡ್ಕೋತಾರೆ.
ಗೌರ್ಮೆಂಟ್ ಹಾಕಿರೋ ಬಿಲ್
ಹಾ, ಆ ಅಧಿಕಾರಿ ಎ ಡಬಲ್ಗೆ ಮಿನಿಮಮ್ ಅಂದ್ರೆ ಎಪ್ಪತ್ತೈದು ಎಂಬತ್ತು ಸಾವಿರ ಸಂಬಳ ಐತೆ. ಅವ್ನು ಆರಾಮ ಒಂದು ಪ್ರೈವೇಟ್ ಕಾರ್ ಇಟ್ಕೊಂಡು, ಈಗ ಇಪ್ಪತ್ತೈದು ಸಾವಿರ ಸಂಬಳ ತಗೊಳ್ಳೋರೆ ಮನೇಲಿ ಒಂದು ಕಾರ್ ಇಟ್ಕೊಂಡಿರ್ತಾರೆ. ಎಮರ್ಜೆನ್ಸಿ ಬೇಕು, ಆಟೋ ಸಿಗಲ್ಲ ಅಂತ ಸ್ವಂತ ಗಾಡಿ ಇಟ್ಕೋಬೇಕು.
ಸಿಗೋದಲ್ಲ ಅಂತ
ಅವ್ರಿಗೆ ಡ್ರೈವ್ ಮಾಡಕ್ ಬರಲ್ವ ಅಧಿಕಾರಿಗೆ? ಬರುತ್ತೆ, ಎಲ್ಲ ತಿಳ್ಕೊಬೇಕು.
ಏನ್ ಹೇಳ್ತಾರೆ ಸರ್ ಈಗ ಅವರು?
ಈಗ ಅದನ್ನ ನಾವು ಕಂಪ್ಲೇಂಟ್ ಮಾಡ್ಬಿಟ್ಟು ನೆಕ್ಸ್ಟ್ ಅದ್ರ ಬಗ್ಗೆ ಮುಂದೆ ಪ್ರೊಸೆಸ್ ಮಾಡ್ತೀವಿ.
ಹೌದಾ?
ಹಾ, ಸೋಮವಾರ ಹೋಗಿ ಅವರು ಎಸ್ ಪಿ ಅವರಿಗೆ ಮತ್ತೆ ಯಾರ್ಯಾರಿಗೆ ಕೊಡ್ಬೇಕು ಕಂಪ್ಲೇಂಟ್ ಅದೆಲ್ಲ ಕೊಟ್ಟು ಕಂಪ್ಲೇಂಟ್ ಮಾಡ್ತೀವಿ.
ಮಾಡಿ ಮಾಡಿ, ಹೇಳೋರು ಕೇಳೋರಿಲ್ಲ ಅಂದ್ರೆ ಹಿಂಗೆ ಆಗೋದು ಮತ್ತೆ.
ಹಾ, ಇವು ಇದಲ್ಲ ಪ್ರತಿಯೊಂದು ಪೊಲೀಸ್ ಗಾಡಿನೂ ಅಷ್ಟೇ, ನಾವು ಪೊಲೀಸ್ ಗಾಡಿ ಅಂತ ನೋಡಲ್ಲ. ನಾವು ಜಿಲ್ಲಾಧಿಕಾರಿ ಗಾಡಿಯವರು ಅವ್ರ ಫ್ಯಾಮಿಲಿ ಕರ್ಕೊಂಡು ಹೋಗ್ತಾ ಇದ್ದಂದ್ರೆ ಇದೇ ರೀತಿ ಮಿಸ್ ಆಯ್ತಂದ್ರೆ ಜಿಲ್ಲಾಧಿಕಾರಿ ಗಾಡಿನೂ ಕರಿತೀವಿ ನಾವು.
K R S stand ಇರೋದು ಅದಕ್ಕಲ್ವಾ?
Thanks sir, thank you ಅಣ್ಣ.
Thank you, thank you.